ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಹಿರೇಗದ್ದೆ ಗ್ರಾಮ ಪಂಚಾಯಿತಿಯಲ್ಲಿ 5 ಬಾರಿ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ, ಹಾಗೆ ಕರಿಮನೆ PCLD ಬ್ಯಾಂಕಿನಲ್ಲಿ 15 ವರ್ಷಗಳ ಕಾಲ ನಿರ್ದೇಶಕರಾಗಿ, ಹಿರೇಗದ್ದೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ, ಪ್ರಸ್ತುತ ಏನು ಹಿರೇಗದ್ದೆಯ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಸಹಕಾರಿ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ಹಿರೇಗದ್ದೆ ಮಟ್ಟಿಗೆ ಅತ್ಯಂತ ಹಿರಿಯ ನಾಯಕರು ಹಾಗೂ ಕೊಪ್ಪ ತಾಲೂಕಿನ ಕಾಂಗ್ರೆಸ್ ಪಕ್ಷದಲ್ಲಿ ಅತ್ಯಂತ ಹಿರಿಯ ಮುಖಂಡರಾಗಿರುವಂತಹ ಶ್ರೀಯುತ ಸುದೇವ್ ಬೊಮ್ಮನಕೊಡಗೆ ನಮ್ಮ ಜೊತೆ ಇದ್ದಾರೆ. ಸುದೇವ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ತಮಗೂ ಕೂಡ.
ಸರ್, ಹೇಗಿದ್ದೀರಾ?
ಫೈನ್.
ಸುದೀರ್ಘವಾದ ರಾಜಕೀಯ ಜೀವನ, ಸಹಕಾರಿ ಜೀವನ ಎರಡು ಕ್ಷೇತ್ರದಲ್ಲೂ ಕೂಡ ತೊಡಗಿಸಿಕೊಂಡಿರುವಂತದ್ದು. ಪ್ರಮುಖವಾಗಿ ನಾವು ರಾಜಕೀಯ ಜೀವನದ ಬಗ್ಗೆ ಮಾತಾಡಿದರೆ 5 ಬಾರಿ ಏನು ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಹಿಂದಿನ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತದ್ದು. ಹೇಗನ್ಸ್ತಾ ಇದೆ ಈ ಒಂದು ಸುದೀರ್ಘವಾದ 25 ವರ್ಷಗಳ ರಾಜಕೀಯ ಜೀವನವನ್ನು ಮೆಲುಕು ಹಾಕಿದ್ರೆ ಹೇಗನ್ಸುತ್ತೆ?
ಈ ಸಾರ್ವಜನಿಕ ಬದುಕಲ್ಲಿ ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ ಸಾರ್ವಜನಿಕ ಬದುಕಲ್ಲಿ ನಾವು ಏಳು ಬೀಳುಗಳು ಇರ್ತವೆ. ಅಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ, ಈ ಒಡನಾಟ ಇದೆಯಲ್ಲ, ಈಗ ಒಬ್ಬ ಕೂಲಿ ಕಾರ್ಮಿಕರು, ಶ್ರೀಮಂತರ ವರ್ಗ, ಮಧ್ಯಮ ವರ್ಗ, ಈ ರಾಜಕೀಯ ಜೀವನಕ್ಕೆ ಬಂದಾಗ ಮಾತ್ರ ಅವರೆಲ್ಲ ನಮಗೆ ಪರಿಚಯ ಆಗ್ತಾರೆ. ತಾವು ಕೂಡ ಈಗ ಪತ್ರಕರ್ತರು, ನನಗೆ ನಾನು ರಾಜಕೀಯ ಜೀವನ ಇಲ್ಲ ಅಂದ್ರೆ ನಮ್ಮನ್ನು ಹುಡುಕ್ತಿರ್ಲಿಲ್ಲ ನೀವು. ನೀವೇನೋ ಒಂದು
ಅಲ್ಲ, ನಾವು ರಾಜಕಾರಣಿಗಳನ್ನ ಮಾತ್ರ ಅಲ್ಲ, ಎಲ್ಲಾ ಫೀಲ್ಡ್ ಅಲ್ಲಿ ಅಲ್ಲಲ್ಲ, ರೈತರಿಂದ ರಾಜಕಾರಣಿಗಳು, ಸಮಾಜ ಸೇವಕರು, ಇದ್ಯಾಕೊಂದ್ ಸ್ವಲ್ಪ ರಾಂಗ್ ಅನ್ಸುತ್ತಲ್ಲ?
ಎಲ್ಲರನ್ನೂ ಮಾಡ್ತೀರ. ಇಲ್ಲ ಇಲ್ಲ, ಈಗ ರಾಜಕಾರಣಿಗಳಾದಾಗ ನೀವು ಅವ್ರನ್ನ ಬೆರಳು ತೋರಿಸಿ ಅವ್ರದ್ದು ಏನಾದ್ರು ಲೋಕಪಾಲ್ಸ್ ಇದೆ ಅಂತ ಹುಡುಕ್ತೀರಿ ನೀವು.
ಅಲ್ಲಲ್ಲ.
ಒಂದು ಈಗ ರೈತರನ್ನ ಅವನು ಬೆಳೆದ ಬೆಳೆ ಅವನು ಯಾವ ರೇಟಿಗೆ ಮಾರ್ದ ಅನ್ನೋದು ಒಂದು ಪರಿಸ್ಥಿತಿ. ಎರಡನೇದಾಗಿ ನಾವು ರಾಜಕಾರಣದಲ್ಲಿ ಇಲ್ಲ ಅಂದಾಗ ನಮ್ಮನ್ನು ಹುಡ್ಕ ಬರುವಂಥ ವ್ಯಕ್ತಿಗಳು ಕಡಿಮೆ. ನಮ್ಮಿಂದ ಏನಾದ್ರು ಸಹಾಯ ಆಗುತ್ತಾ ಅನ್ನೋ, ನಮ್ಮ ರಾಜಕಾರಣದಲ್ಲಿ ಇದ್ದಾಗ ಸಹಾಯ ಆಗುತ್ತಾ ಅಂತ ಹೇಳಿ ನಮ್ಮನ್ನು ಹುಡ್ಕ ಬರುವಂಥ ಜನ ಇರ್ತಾರೆ. ನಾನಂತಲ್ಲ, ಇಡೀ ರಾಜಕಾರಣದಲ್ಲಿ ವ್ಯವಸ್ಥೆ ಒಳಗೆ ಇವತ್ತು ಈ ರಾಜಕಾರಣಿಗಳ ಮನೆ ಹೋದಾಗ ಒಂದು ದೇವಸ್ಥಾನ ಕಟ್ಟೋದಿರ್ಬೋದು, ಇನ್ನೊಂದು ಕಷ್ಟದಲ್ಲಿ ಇರ್ತಕ್ಕಂಥ ಒಬ್ಬ ಬಡವ ಇರ್ಬೋದು, ಅವ್ರ ಮನೆಗೆ ಬರ್ತಾನೆ, ಅವನ ಕೈಲಿ ಸಹಾಯ ಮಾಡ್ತಾರೆ. ಈಗ ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ ನಾವೇನು ತಗೊಂಡು ಹೋಗೋದಿಲ್ಲ. ಈಗ ನಾವು ಅಪ್ಪ ಮಾಡಿದ್ದು ನಮಗೆ, ನಾವು ಮಾಡಿದ್ದು ನಮ್ಮ ಮಕ್ಕಳಿಗೆ ಅಲ್ವಾ? ಆ ರೀತಿಯಾಗಿ ಬೆಳೆದು ಬಂದಿರ್ತದೆ ಎಲ್ಲ ಪ್ರತಿಯೊಂದು ಇದರಲ್ಲೂ. ಹಾಗಾಗಿದ್ರಿಂದ ನನ್ನ ರಾಜಕೀಯ ಜೀವನದಲ್ಲಿ ನಾವೇನು ಕೃಷಿಕ, ನಾನು ಒಬ್ಬ ರೈತರ ಮಗ, ನಾವು ರಾಜಕಾರಣದ ನಿರೀಕ್ಷೆ ಮಾಡಿರಲಿಲ್ಲ. DB ಚಂದ್ರೇಗೌಡರು ನಮ್ಮ ಕ್ಷೇತ್ರಕ್ಕೆ ಬಂದಾಗ ನಾನು ಆ ರಾಜಕೀಯ ಜೀವನದಲ್ಲಿ ತೊಡಗಿಸಿದಂಥ ವ್ಯಕ್ತಿ. ನಮ್ಮ ಅಣ್ಣ ಶ್ರೀನಿವಾಸ ನಾಯಕರ ಕಾಲದಿಂದ ನಾವು ಅವ್ರ ಜೊತೆ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಗುರ್ಸ್ಕೊಂಡಿದ್ರು, ಅವ್ರ ಜೊತೆ ನಾವು ರಜೆ ಇದ್ದಾಗ ಅವ್ರ ಜೊತೆ ಓಡಾಡ್ಕೊಂಡಿದ್ದವ್ರು. ಆ ಒಂದು ಬೆಳವಣಿಗೆ ನೋಡಿದಾಗ, ಬಡವರ ಒಂದು ಕಷ್ಟಗಳು ಎಲ್ಲ ನೋಡಿದಾಗ ನಮಗೆ ಒಂದು ರಾಜಕಾರಣಕ್ಕೆ ಬರಬೇಕು ಅನ್ನೋದು ಅನಿಸಿತ್ತು. ಹಾಗಾಗಿರಿಂದ ನಾವು ಆ ಕಾಲದಿಂದ ಬಾಳೆಮನೆ ನಟರಾಜು ನಮ್ಮನ್ನು ಬ್ಲಾಕ್ ಅವರು, ನಟರಾಜು ಅವರು ಬ್ಲಾಕ್ ಅಧ್ಯಕ್ಷ ಆದಾಗ ನಮ್ಮನ್ನೆಲ್ಲ ಗುರುತಿಸಿದ್ರು. ನಾನು, ಶೋಭಿಂತು ನಮ್ಮಂಥವ್ರನ್ನೆಲ್ಲ ಗುರುತಿಸಿ ಒಂದು ತಾಲೂಕು ಮಟ್ಟದಲ್ಲಿ ನಮ್ಗೆ ಗುರುತಿಸಿದ್ರು. ಹಾಗಾಗಿರಿಂದ ನಮಗೆ ಅವರಿಗೂ ಕೂಡ ಇವತ್ತು ವೈಯಕ್ತಿಕವಾಗಿ ನಾನು ಅವ್ರ ಬಗ್ಗೆನೂ ಗೌರವದಿಂದ ನೋಡ್ತೀವಿ.
ಎರಡನೇದಾಗಿ, ನಾನು ಆ ರಾಜಕೀಯ ಜೀವನಕ್ಕೆ ಬಂದ ಮೇಲೆ ಇವತ್ತು ನಾನು 25 ವರ್ಷ ಗ್ರಾಮ ಪಂಚಾಯತಿ ಒಳಗೆ ನಾನು ರಾಜಕಾರಣಕ್ಕೆ ಬಂದ ಮೇಲೆ ಇವತ್ತು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ.
ಅದನ್ನ ಕೇಳ್ಬೇಕು, ಕಳೆದ 25 ವರ್ಷ ನಿರಂತರವಾಗಿ ನಿಮ್ದೇ ಹೇಳ್ತಾ ಇರುವಂತದ್ದು ಇದು ಹೇಗ್ ಸಾಧ್ಯ ಆಯ್ತು ಅಂತ.
ನಮ್ಮ ಇದರಲ್ಲಿದೆ. ನಾವು ಹಿಡಿತ ಅಂತ
ಹಿಡ್ತಾ ಅಲ್ಲ, ಹಿಡ್ತಾ ಅನ್ನುವುದ ನೀವು ಹೇಳ್ತಾ ಇಲ್ಲ, ಬಟ್ ಸರ್ವೇ ಸಾಮಾನ್ಯವಾಗಿ ಗೊತ್ತಾಗ್ತಾ ಇದೆ.
ನಾವು
ಈಗ ನಾನು ನೇರವಾಗಿ ಕೇಳ್ತೇನೆ, ಸುದೇವ್ ಅವರಿಗೆ ಈ ಒಂದು ಹಿರೇಗದ್ದೆ ಗ್ರಾಮ ಪಂಚಾಯತಿ ಈ ಪ್ರಮಾಣದಲ್ಲಿ ಹಿಡಿತ ಸಾಧಿಸಲು ಕಾರಣ ಏನು?
ಇಲ್ಲ, ನನಗೆ ಬಹಳಷ್ಟು ಜನ ಬೆನ್ನೆಲುಬಾಗಿದ್ದಾರೆ ಇವತ್ತು. ನಾನು ಕಾರ್ಮಿಕ ಬಂಧುಗಳಲ್ಲಿ, ಕಾರ್ಮಿಕ ಮಿತ್ರರಲ್ಲಿ ನಾವು ಮಾಡ್ತಕ್ಕಂಥ ಅವರಿಗೆ ಸಹಕಾರಗಳಿರ್ಬೋದು, ಸಹಾಯಗಳಿರ್ಬೋದು, ಇವತ್ತು ಕೂಡ ನನಗೆ 100ಕ್ಕೆ 90 ಜನ ನನ್ನ ಬಗ್ಗೆ ವೈಯಕ್ತಿಕವಾಗಿ ನನಗೆ, ನಾನು ಚುನಾವಣೆಗೆ ಎಲ್ಲಿದ್ದರೂ ಕೂಡ ನನಗೆ ನನ್ನ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ನಾವು ನೀವು ಹೇಳ್ದಂಗೆ ಇವತ್ತು ಹಿಡಿತ ಸಾಧಿಸೋದಂತೇಳಿ ಇವತ್ತು ನಮ್ಮದು ಇಲ್ಲಿ ಮಹಿಳೆ ಒಬ್ಬರು 2 ವರ್ಷದಿಂದ, ಈಗ ನಾನು ನನ್ನ ನಂತರದಲ್ಲಿ ಒಬ್ಬರು ಜ್ಯೋತಿ ಅನ್ನೋರು ಮಹಿಳೆ ಇದ್ದಾರೆ. ನಾವು ಅವರು ಅಧಿಕಾರದಲ್ಲಿ ನಾವು ಹಸ್ತಕ್ಷೇಪ ಮಾಡೋದಿಲ್ಲ. ನಾನು ಮೆಂಬರ್ ಆಗಿದ್ರು ಕೂಡ ಅವರು ಆ ಅಧಿಕಾರ ಅವರಿಗಿರುತ್ತೆ.
ಅಧ್ಯಕ್ಷರಾಗಿ ಹಿಡಿತ ಸಾಧಿಸ್ಬೇಕಂತಿಲ್ಲ ಅಲ್ಲ, ಸದಸ್ಯರಾಗಿ ಸಾಧಿಸೋ ಸಾಹಿತ್ಯ ಇರತ್ತಲ್ಲ.
ಅಧ್ಯಕ್ಷ ಆಗಿ ಅಲ್ಲ, ಇಲ್ಲ ಇಲ್ಲ, ಆ ಥರ ಇಲ್ಲ. ಸದಸ್ಯರಾಗಿ ನನ್ನ ಭಾಗದ ಕೆಲಸ ಆಗ್ಬೇಕಾದ್ರೆ ನಾನು ಹಿಡಿತ ಸಾಧಿಸಿ ಸಾಧ್ತೀನಿ. ನಮ್ಮ ಭಾಗದ ಏನಾದ್ರೆ ಅಧ್ಯಕ್ಷರು ಅದರಲ್ಲಿ ಹಸ್ತಕ್ಷೇಪ ಮಾಡಿದರೆ ನಾವು ಕೇಳಲೇಬೇಕಾಗತ್ತೆ. ನಮ್ಮ ಅನುಭವನ ನಾವು ಕೂಡ ಅವರಿಗೆ ಕೆಲವು ಹಂಚಿಕೊಂಡು ಮಾಡಿ ಅಂತೀವಿ. ಈ ನಮ್ಮ ಪಂಚಾಯತಿ ಒಳಗಡೆ ಇಲ್ಲಿವರೆಗೆ ಕೂಡ ನಾನು ಗ್ರಾಮ ಪಂಚಾಯತಿ ಬಂದ ಮೇಲೆ ಯಾವುದೇ ಥರದ ಗೊಂದಲಗಳಾಗಲಿ ಗಲಾಟೆಗಳೆಲ್ಲ ಆಗಿಲ್ಲ. ಹಿಂದಿನ ಇದಕ್ಕೆ ಹೋದರೆ ಇಲ್ಲಿ ಬಹಳಷ್ಟು ಗಲಾಟೆಗಳು ಗೊಂದಲಗಳಾಗಿತ್ತು. ಇಲ್ಲಿರ್ತಕ್ಕಂಥ ಈ ಪಂಚಾಯತಿ ಬಿಲ್ಡಿಂಗ್ ಕೂಡ ನಾನು ನನ್ನ ಶ್ರಮ ಇವತ್ತು ಈ ಪಂಚಾಯತಿ ಕಟ್ಟಡ ಆಗಿದೆ ಅಂದರೆ ನಾನು, ಯಾಕಂದ್ರೆ ನಾನು ಇಲ್ಲಿ ಯಾರನ್ನು ಕೇಳಿದ್ರು ಹೇಳ್ತಾರೆ, ನಮ್ಮ ಊರಿಗೆ ಒಂದು ಒಳ್ಳೆಯ ಒಂದು ಸುಸಜ್ಜಿತವಾದ ಒಂದು ಕಟ್ಟಡ ಮಾಡಲಿಕ್ಕೆ ನಾನೇ ಕಾರಣ. ಸರ್ಕಾರದ ಹಣ ಇರ್ಬೋದು, ನಮ್ಮ ಶ್ರಮ 100ಕ್ಕೆ 90 ಭಾಗ ಇದೆ. ನನಗೆ ಇದೇ ರೀತಿಯಾಗಿ ನಮ್ಮ ಸದಸ್ಯರುಗಳು ಕೂಡ ಆಯ್ಕೆಯಾಗಿ ಬಂದವರು ನಮಗೆ ಬಹಳಷ್ಟು ಸಹಕಾರ. ನಾನು ಹೇಳಿದ್ನ ಅವ್ರು ಯಾರು ನನಗೆ ವಿರೋಧ ಮಾಡೋದಿಲ್ಲ. ನಾನು ತಪ್ಪುನಂತೂ ಹೇಳೋದಿಲ್ಲ, ನಾನು ವಿರೋಧ ಮಾಡೋದು ಇಲ್ಲ. ಅವರ ಎಲ್ಲ ಸಲಹೆಗಳನ್ನ ಅವ್ರ ಕಿರಿಯರಾಗಿ, ಈಗ ನಮ್ಮಲ್ಲಿ ಉಪಾಧ್ಯಕ್ಷ ಸಾಗರ್ ದೀಪ್ ಅಂತಾರೆ, ಚಿಕ್ಕ ವಯಸ್ಸು ಅವನಿಗೆ, ಏನು 25 ವರ್ಷ ಇರ್ಬೋದು. ಅವರೆಲ್ಲ ನಮ್ಮ ಮಾರ್ಗದರ್ಶನ ಕೇಳ್ತಾರೆ. ಈಗ ನಮ್ಮಲ್ಲಿ ಈಗ ಲೇಡಿ ಜ್ಯೋತಿ ಅಂತಿದ್ದಾರೆ, ಅವರೆಲ್ಲರೂ ಕೂಡ ನಮ್ಮ ಮಾರ್ಗದರ್ಶನ. ನಮ್ಮಲ್ಲಿ PD ಅವರು ಸುಜಾತ ಅಂತಿದ್ದಾರೆ, ಪ್ರತಿಯೊಂದು ನಮ್ಮನ್ನು ಕೇಳ್ತಾರೆ, ಏನು ಮಾಡೋಣ ಸರ್, ಏನು ಮಾಡೋಣ. ಗೊಂದಲಗಳಾದ್ಮೇಲೆ ನಮ್ಮನ್ನು ಕೇಳಿದ್ರೆ ಆಗಲ್ಲ, ಮೊದಲೇ ಸಲಹೆ ಕೇಳ್ತಾರೆ. ಹಾಗಾಗಿ ಯಾವುದೇ ಗೊಂದಲಗಳಾಗಲ್ಲ. ನಮ್ಮನ್ನು ಈ ಊರಲ್ಲಿ ಇರ್ತಕ್ಕಂಥದ್ದು 190 ಜನ ನನ್ನ ನೋಡಿದ ತಕ್ಷಣ ಏನೋ ಒಂದು ಅವರಿಗೆ ಒಂದು ಪ್ರೀತಿ ವಿಶ್ವಾಸ. ಆಮೇಲೆ ನಮ್ಮ ಅಣ್ಣನ ಎದುರುಗಡೆ ಏನು ಮಾತಾಡಬಾರ್ದು, ನಾವು ಹೇಳಿದ್ದನ್ನು ಅವರು ಒಪ್ತಾರೆ. ನಾನು ಯಾರಿಗೂ ಆ ಥರದ್ದು ತಪ್ಪಾದ ನಿರ್ಧಾರ ಮಾಡೋದಿಲ್ಲ. ಅವ್ರು ಯಾವುದೇ ಪಕ್ಷ ಆಗಿದ್ದರೂ ಕೂಡ ಅವರಿಗೆ ಒಳ್ಳೆಯ ಸಲಹೆಯನ್ನೇ ಪಂಚಾಯತಿಯಲ್ಲಿ ಕೂಡ ನಾವು ಅನ್ಯಾಯ ಮಾಡೋದಿಲ್ಲ. ಸರ್ಕಾರದ ಹಣ ಆಗಿದ್ರಿಂದ ನಾವು ಅವರಿಗೆ ಕೊಡಬೇಡಿ ಅಂತ ಹೇಳೋದಿಲ್ಲ. ಹಾಗಾಗಿದ್ರಿಂದ 25 ವರ್ಷ ಕೂಡ ನಾನು ಒಂದೇ ಕಡೆ ನಿಂತಿಲ್ಲ.
ನಮ್ಮೆಲ್ಲ ವಾರ್ಡ್ಗಳನ್ನು ನಾನು ನನ್ನ ಟೀಮನ್ನು ನಿಲ್ಲಿಸಿದ್ದೀನಿ, ನಾನು ಗೆದ್ದು ಬಂದಿದ್ದೀನಿ.
ಸುದೇವರೇ, ಕೇವಲ ನೀವು ಇನ್ನು ಗ್ರಾಮ ಪಂಚಾಯತಿ ಮಾತ್ರ ಸೀಮಿತ ಆಗಿಲ್ಲ, ಹಿರೇಗದ್ದೆಯ ಇನ್ನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನಿರ್ದೇಶಕರಾಗಿ ಜೊತೆ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತದ್ದು. ಹೇಗಿತ್ತು ಆ ಒಂದು ನಿರ್ದೇಶ ಸಂದರ್ಭ ಆಗಿರ್ಬೋದು, ಅಧ್ಯಕ್ಷ ಸಂದರ್ಭ ಹೇಗಿತ್ತು, ನಿಮ್ಮ ಒಂದು ಕಾರ್ಯಚಟುವಟಿಕೆಗಳಾಗಿರ್ಬೋದು, ನಿಮ್ಮೊಂದು ಕೊಡುಗೆ ಯಾವ ರೀತಿಯಾಗಿತ್ತು?
ಅಲ್ಲ, ಈಗ ನಾನು ಸುಮಾರಾಗಿ 25 ವರ್ಷ ಹಿಂದೆ ಹಿರೇಗದ್ದೆ VSSN ನಲ್ಲಿ ನಿರ್ದೇಶಕರಾಗಿ ಅಧ್ಯಕ್ಷರಾಗಿದ್ದು. ಅವತ್ತಿನ ಇದಕ್ಕೂ ಇವತ್ತಿಗೂ ಬಹಳ ಅಜಗಜಾಂತರ ಇದೆ. ಇವತ್ತು 11, 10, 12 ಕೋಟಿ ರೂಪಾಯಿ ವ್ಯವಹಾರ ನಡೀತಿದೆ. ಅವತ್ತೆಲ್ಲ ಏನು 50, 25 ಲಕ್ಷದ ವ್ಯವಹಾರ ಇತ್ತು. ಅವತ್ತು ರೇಷನ್ ಕೊಡ್ತಕ್ಕಂಥದ್ದು ಬಿಟ್ಟರೆ ಬೇರೆ ಸಾಲ ಕೊಡ್ತಕ್ಕಂಥ, ಸಾಲ ತಗೊಳಕ್ ಬರ್ತಕ್ಕಂಥವ್ರು ಜನ ರೈತರು ಕಡಿಮೆ ಇದ್ರು. ಇವತ್ತೆಲ್ಲ ರೈತರು ಕೂಡ ಬಹಳ ಬುದ್ಧಿವಂತರಿದ್ದಾರೆ. ವ್ಯವಸ್ಥಿತವಾಗಿ ಸರ್ಕಾರ ಕೂಡ ಇವತ್ತು 3 ಲಕ್ಷ ರೂಪಾಯಿ 0% ಸಾಲ ಕೊಡುತ್ತೆ. ಆಮೇಲೆ ಗೊಬ್ಬರ ಕೂಡ ಬೇಕಾದಷ್ಟು ಗೊಬ್ಬರ ಇಲ್ಲಿ ಸ್ಟಾಕ್ ಮಾಡಿ ರೈತರಿಗೆ ಸಿಕ್ಕುವಂಥ ವ್ಯವಸ್ಥೆ ಉಂಟು. ಇಲ್ಲಿ ಕೋಟ್ಯಾಂತರ ರೂಪಾಯಿ ಬಾಳೆಹೊನ್ನೂರಿಂದ ಕೂಡ ಇವತ್ತು ಇಲ್ಲಿ ಬಂದು ಗೊಬ್ಬರ ತಗೊಂಡು ಹೋಗುವಂಥ ವ್ಯವಸ್ಥೆ ಉಂಟು. ಗೊಬ್ಬರದ ಇದನ್ನು ಬಹಳಷ್ಟು ಇವತ್ತು ಇಂಪ್ರೂವ್ ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಇರ್ಬೋದು, CO ಇರ್ಬೋದು. ಹಾಗಾಗಿ ಇದರಿಂದ ಇವತ್ತು ರೈತರಿಗೆ ನಮ್ಮ ಇವತ್ತು ಒಂದು ಕುಗ್ರಾಮ ಆಗಿದ್ರು ಕೂಡ ರೈತರು ಬೇರೆ ಕಡೆಗೆ ಹುಡುಕಿ ಹೋಗುವಂಥದ್ದು ಗೊಬ್ಬರದ ಇವು ನಿಮ್ಮ ಸಿಟಿ ಒಳಗೆ ಸಿಕ್ಕಿದ್ರು ಕೂಡ ಹಿರೇಗದ್ದೆ VSSN ಗೊಬ್ಬರ ಸಿಕ್ಕುವಂಥ ವ್ಯವಸ್ಥೆ ಇವತ್ತು ಉಂಟು. ಹಾಗಾಗಿ ಅದನ್ನು ಸ್ಟಾಕ್ ಮಾಡಿ ರೈತರಿಗೆ ತೊಂದರೆ ಆಗದ ರೀತಿಯಲ್ಲಿ ಅವರು ಸ್ಟಾಕ್ ಮಾಡಿರ್ತಾರೆ. ಅದರಿಂದ ಇವತ್ತು ನಾನು ಹೇಳಿದ್ನಲ್ಲ, ಸಣ್ಣ ಊರಾದರೂ ಕೂಡ ಇವತ್ತು ಸಾಧಾರಣೆಗೆ 12 ಕೋಟಿ ರೂಪಾಯಿವರೆಗೂ ವ್ಯವಹಾರ ನಡೀತೀವಿ. ಹಾಗಾದ್ರಿಂದ ನಾವು ಅವರಿಗೆಲ್ಲ ಸಹಕಾರವಾಗಿ ನನಗೂ ಕೂಡ ಭಾಳಷ್ಟು ನಿಲ್ಲೇಬೇಕು ನಿಲ್ಲೇಬೇಕು ಅಂದರು. ನಾನು ಯಾವುದೇ ಕಾರಣಕ್ಕೂ ಇವತ್ತು ಯೂತ್ಸ್ ಇದ್ದಾರೆ, ನಾವೇ ಅದಕ್ಕೆ ಇದು ಮಾಡೋದಕ್ಕಿಂತ ಯುವಕರನ್ನ ತರೋಣ. ಭಾಳ ಬುದ್ಧಿವಂತ ಯುವಕರಿದ್ದಾರೆ. ನಮ್ಮದು ವಯಸ್ಸಾದ ತಲೆ, ಅವರು ಯುವಕರಲ್ಲಿ ಬೇರೆ ಬೇರೆ ರೀತಿಯಾದ ಇದಿರ್ತದೆ. ಇವತ್ತು
ರಾಜಕೀಯದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ವಯಸ್ಸಾದವರು ಅಂತ ಹೇಳ್ಕೊಳಕ್ ಸಾಧ್ಯನಾ?
ಇಲ್ಲ ಇಲ್ಲ ಇಲ್ಲ, ಅದಿಲ್ಲ. ಈಗ ಇವತ್ತು ನಿಮ್ಮಲ್ಲಿ ಬಹಳಷ್ಟು ಜನ MLAಗಳಿದ್ದಾರೆ, ಶಾಮನೂರು ಶಿವಶಂಕರಪ್ಪನವರು ಇದ್ದಾರೆ. ಇವತ್ತು ಅವರು ಕೂಡ CM ಆಗ್ಬೇಕನ್ನೋ ವ್ಯಕ್ತಿ ಇದ್ದಾರೆ. ವಯಸ್ಸಾಗಿದೆ ಅಂತ ಹೇಳಲ್ಲ, ರಾಜಕಾರಣದಲ್ಲಿ ವಯಸ್ಸಾಗಿದೆ ಅಂತ ಹೇಳಕ್ ಬರೋದಿಲ್ಲ.
ಅಲ್ಲ, ಸುದೇವ್ ಅವರ ಬಾಯಲ್ಲಿ ಈ ಮಾತು ಕೇಳದ್ನಲ್ಲ, ಅದಕ್ಕೊಂದು ಆಶ್ಚರ್ಯ ಆಯ್ತು.
ಇಲ್ಲ ಅಲ್ಲ, ನಮಗ್
ರಾಜಕಾರಣಿಗಳ ಬಾಯಲ್ಲಿ ಈ ರೀತಿ ಕೇಳ್ಬೋದ ಅನ್ನೋದು ಫಸ್ಟ್ ಟೈಮ್ ನಿರೀಕ್ಷೆ.
ಇಲ್ಲ. ಈಗ ನಾವು ಹೇಳೋದೇನಂದ್ರೆ, ನಾವು ಬೇರೆಯವರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ. ನಾವು ಟರ್ಮ್ ಆಗಿದೆ ತುಂಬಾ, 25 ವರ್ಷ ಇಲ್ಲಿ ಗ್ರಾಮ ಪಂಚಾಯತ್ ಇದ್ದೀನಲ್ವಾ, ನಿಂತಿದ್ದೀನಿ, ನಮ್ಗೆ ಇಲ್ಲಿವರೆಗೂ ಸಹಕಾರ ಕೊಟ್ಟಿದ್ದಾರೆ. ನಾವು ಬೇರೆಯವ್ರನ್ನ, ನಾವು ಬೇರೆ ಹೊಸ ಹೊಸ ಹುಡುಗರುಗಳಿಗೆ ಕೊಟ್ರೆ ಈ ವಾತಾವರಣಗಳು ಏನ್ ಮಾಡ್ತಾರೆ, ಹೆಂಗ್ ಮಾಡ್ತಾರೆ, ಬದಲಾವಣೆಗಳು ಏನ್ ಮಾಡ್ತಾರೆ ಇದೆ ಅನ್ನೋದು ಜನರಿಗೂ ಗೊತ್ತಾಗ್ಬೇಕು ಅಂತ. ನಾವೇನು ನಿಲ್ಬಾರ್ದು ಅಂತ ಯಾರು ನಮ್ಗೇನು ಈಗ ಇಬ್ರು ನಿಂತರೆ ಒಬ್ರು ಸೋಲ್ಲೇಬೇಕು, ಒಬ್ರು ಗೆಲ್ಲೇಬೇಕಲ್ವಾ. ಇಬ್ರು ಗೆಲ್ಲಕ್ಕಾಗಲ್ಲ, ಇಬ್ರು ಸೋಲಕ್ಕಾಗಲ್ಲ. ಅದರಿಂದ ನಾವುಗಳು ನಮ್ಮ ಫ್ಯಾಮಿಲಿ ಹುಡುಗರು ಇದ್ದಾರೆ, ನಮ್ಮ ಊರು ಹುಡುಗರು, ನಮ್ಮ ಊರಲ್ಲಿ ನಮ್ಗೆ ಬೇಕಾದಂಥ ಎಜುಕೇಶನ್ ಇರ್ತಕ್ಕಂಥ ಹುಡುಗರು ಇದ್ದಾರೆ ತುಂಬ ಜನ.
ಓಕೆ.
ಹಾಗಾಗಿ ಅದನ್ನ ನಾವು ಹೇಳೋದಷ್ಟೇ, ಅವ್ರಿಗೆ ಸಹಕಾರ ಕೊಟ್ಟು ಇಂಟ್ರೆಸ್ಟ್ ಇರ್ತಕ್ಕಂಥದ್ದನ್ನ ತಂದು ಸುಮ್ಮನೆ ಮೆಂಬರ್ ಆಗಿ ಕೂತ ಅವರು ಯಾರೋ ಒಬ್ರು ಏನೋ ಕೇಳಿದ್ರು, ನೋಡೋಣ ಮಾಡೋಣ, ಅವ್ರು ಕೇಳೋಣ ಇವ್ರು ಕೇಳೋಣ ಅಂತ ತೇಲ್ಸ್ತಕ್ಕಂಥ ವ್ಯಕ್ತಿಗಳು ಇದ್ದಾರೆ. ಈಗ ನಾವು ಅದನ್ನ ಪಟ್ಟಿಡಿದು ಅವ್ರಿಗೆ ಮಾಡಿಸ್ಕೊಟ್ಟಾಗ ನಂಬ್ತಾರೆ ಅವ್ರು ನಮ್ಮನ್ನ. ನಾವು ಯಾವುದೋ ಒಂದು ಕೆಲಸ, ಯಾವುದೋ ಒಂದು ಪೈಪ್ ಹಾಕೊಡಿ ಅಂತಾರೆ, ಯಾವುದೋ ಒಂದು ಮೋರಿ ಮಾಡಿಕೊಡಿ ಅಂತಾರೆ. ನಾವಲ್ಲಿ ನಿಂತು ಅವ್ರಿಗೆ ಮಾಡಿಕೊಟ್ಟಾಗ ನಮ್ಮ ಮೇಲೆ ನಂಬಿಕೆ ಇಡ್ತಾರೆ. ಅಂಥ ಕೆಲಸಗಳು ನಾವು ಬೇಕಾದಷ್ಟು ಮಾಡಿದ್ವಿ. ನನ್ನ ಅವಧಿಯೊಳಗಡೆ ನಾನು 4 ಟರ್ಮ್ ಅಧ್ಯಕ್ಷರಾಗಿದ್ದೀನಿ, 2 ಟರ್ಮ್ ಉಪಾಧ್ಯಕ್ಷರಾಗಿದ್ದೀನಿ. ನನ್ನ ಅವಧಿಯೊಳಗಡೆ ನನ್ನ ಸ್ವಂತ ಬಂಡವಾಳ ಹಾಕಿ ನಾನು ಕೆಲವರಿಗೆ ಕೆಲಸ ಮಾಡಿಕೊಟ್ಟಿದ್ದೀನಿ. ಆದ್ರಿಂದ ನನ್ನ ಈ ಊರಿನ ಜನ ಬೆಳೆಸಿದ್ದಾರೆ. ನನಗೆ ಜೈಪುರ ಮತ್ತೆ ಹೂವಿನ ರಸ್ತೆ ಒಂದು ಮಾಡಿಲ್ಲ ಅನ್ನೋದು ಒಂದು ಕೊರಗಿದೆ. ಕಂಟ್ರಾಕ್ಟರ್ ಒಂದು ನಮಗೆ ತೊಂದರೆ ಮಾಡಿ ನಮ್ಗೆ ಆ ರಸ್ತೆ ಪೆಂಡಿಂಗ್ ಆಯ್ತು.
ನಿಮ್ದೇ ಸರ್ಕಾರ ಇದೆ, ನಿಮ್ದೇ ಶಾಸಕರಿದ್ದಾರೆ, ನಿಮ್ಮ ಶಾಸಕರ ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದಾರೆ.
ಈಗ
ಇಷ್ಟೆಲ್ಲ ಇದ್ಕೊಂಡು ಈಗ ಮಾಡುವ ಅವಕಾಶ ಎಲ್ಲ ಇದೆ. ಈಗ 2 ವರ್ಷ 2 ವರ್ಷ ಆಗ್ತಾ ಬಂತು, ಎಲ್ಲ ಅವಕಾಶ 7 ವರ್ಷದಿಂದ ನಿಮ್ದೇ ಶಾಸಕರಿದ್ದಾರೆ, 2 ವರ್ಷ ನಿಮ್ದೇ ಗೌರ್ಮೆಂಟ್ ಇದೆ, ಮಾಡಕ್ ಅವಕಾಶ ಇದೆಯಲ್ಲ. ಇದು ಕೇವಲ ಒಂದು ಹೇಳಿಕೆಗಳಿಗೆ ಮಾತ್ರ ಸೀಮಿತವಾಗತ್ತಾ ಅಂತ?
ಇಲ್ಲ, ಅದು ಆ ಥರ ಆಗಲ್ಲ. ಯಾಕಂದ್ರೆ ನಾನು ಹೇಳ್ತೀನಿ, ಶಾಸಕರದು ಇದರಲ್ಲಿ ಯಾವುದೇ ಇದಿಲ್ಲ. ಬಟ್ ಅವರು 1 ಕೋಟಿ ರೂಪಾಯಿ ಈ ರಸ್ತೆಗೆ ಕೊಟ್ಟಿದ್ದಾರೆ. ಇದು ಕಂಟ್ರಾಕ್ಟರ್ದು ಪ್ರಾಬ್ಲಮ್ ಆಗಿದ್ರಿಂದ ಕಂಟ್ರಾಕ್ಟರ್ ನಮ್ಮ ಮೈದಿ ಅನ್ನೋರು ಕಂಟ್ರಾಕ್ಟ್ ಮಾಡಕ್ ಹೋಗಿ ಅವರು ಲಾಸ್ ಆಗಿ ನಮ್ಮ ರಸ್ತೆನ ಅರ್ಧ ಕೆಲಸ ಮಾಡಿ ಬಿಟ್ಟರು. ಈಗ ಪ್ರದೀಪ್ ಅನ್ನೋರು ಈ ವೀಕಲ್ಲಿ ಅವ್ರು ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಬೇರೆಯವರಿಗೆ ನಮ್ಮ ಕುಮಾರ್ ಅಂತ AW ಬಂದು ಈಗ ಅವರಿಂದ ಬರ್ಸ್ಕೊಂಡು ಬೇರೆಯವರಿಗೆ ಟೆಂಡರ್ ಮಾಡಿ ನಾಳೆ ಈ ವಾರದಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ತಾರೆ ನಂಬಿಕೆ ಇದೆ ನಮಗೆ. ಅದೊಂದು ಆಗ್ಬಿಟ್ರೆ ನನ್ನ ರಾಜಕೀಯ ಜೀವನದಲ್ಲಿ ಇವತ್ತು ಹಿರೇಗದ್ದೆ ಜೈಪುರ ರಸ್ತೆ ಇದೆಯಲ್ಲ, ಆಗ್ಬಿಟ್ರೆ ನಾವೇನೋ ಒಂದು ಇಷ್ಟು ವರ್ಷ ರಾಜಕೀಯ ಮಾಡಿದ್ದಕ್ಕೆ ನಮಗೆ ಪ್ರತಿಯೊಬ್ಬರು ಕೂಡ ಬೈಯೋದು ನನಗೆ ಸಾರ್ಥಕ ಅನ್ಸುತ್ತೆ.
ಸಾರ್ಥಕ ಅನ್ಸುತ್ತೆ. ಅವರು ಪ್ರಮುಖವಾಗಿ ನೀವೇನು ಕರಿಮನೆಯ PCLD ಅಲ್ಲಿ ಕೂಡ ನೀವು ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿರುವಂತದ್ದು, 15 ವರ್ಷಗಳ ಕಾಲ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದೀರಾ.
15
ಹೇಗಿತ್ತು ಒಂದು ಕರಿಮನೆ ಅಂದ್ರೆ ನಮ್ಮ ರಾಜ್ಯದಲ್ಲಿ ಒಂದು ಪ್ರತಿಷ್ಠಿತ ಸಂಸ್ಥೆ, ಕೇವಲ ಒಂದು ಕೊಪ್ಪ ಮಾತ್ರ ಅಲ್ಲ, ಶೃಂಗೇರಿ ಕ್ಷೇತ್ರ ಅಲ್ಲ, ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯದಲ್ಲಿ ಒಂದು ಪ್ರತಿಷ್ಠಿತ ಸಂಸ್ಥೆ, ಹತ್ತತ್ರ 100 ವರ್ಷಗಳನ್ನ ಈಗ ತುಂಬ್ತಾ ಇರುವಂತದ್ದು. ಅಂತ ಒಂದು ಪ್ರತಿಷ್ಠಿತ ಸಂಸ್ಥೆಯಲ್ಲಿ 15 ವರ್ಷಗಳ ಕಾಲ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದು ಹೇಗೆ ಅನಿಸ್ತದೆ?
ಇಲ್ಲ, ಬಹಳ ಸಂತೋಷ. ಯಾಕಂದ್ರೆ ನಾವು ಈಗ ನಿರೀಕ್ಷೆಯಂತೆ ನಾವು ಕೆಲವರಿಗೆ ನಾವು ಅಲ್ಲಿಯ ನಿರ್ದೇಶಕರಾಗಬೇಕು ಅಂತ ಆಸೆ ಇರುತ್ತೆ, ಆಗಕ್ಕಾಗಲ್ಲ. ಬಹಳಷ್ಟು ಜನಕ್ಕೆ ಇರುತ್ತೆ, ಆಗಲ್ಲ. ಆದರೆ ನಮ್ಮೂರಿಂದ ನಮ್ಮ ಅಡಿಗೆ ಬಯಲು ಹಿರೇಗದ್ದೆ ಮತ್ತೆ ಇದ್ರ ಹೇರೂರು ಅರ್ಧ ಭಾಗ ಇತ್ತು ನಮಗೆ. ನಾನು ಫಸ್ಟ್ ಹೋಗ್ಬೇಕಾದ್ರೆ ನಮಗೆ 15 ವರ್ಷ ಅಂದರೆ 5 ವರ್ಷಕ್ಕೊಂದು ಚುನಾವಣೆ ನಾನು ಆಯ್ಕೆ ಮಾಡಿದ್ರು. ಬಹಳಷ್ಟು ಜನ ಆಯ್ಕೆ ಆಗಕ್ಕಾಗಲ್ಲ, ವ್ಯಕ್ತಿಗಳು ಆಯ್ಕೆ ಆಗ್ಲಿಕ್ಕೆ ಆಗಲ್ಲ, ಅವ್ರಿಗೆ ಆಸೆ ಇರುತ್ತೆ. ನಾನು ಇಫ್ಕೋದ್ದು ನಮ್ಮ ಕರಿಮನೆ ಬ್ಯಾಂಕಿಂದ ಇಫ್ಕೋ ಸಂಸ್ಥೆ ಇದೆ, ಷೇರುದಾರರ ಸಂಸ್ಥೆ ಅದು. ಇಡೀ ನಮ್ಮ ದೇಶದಲ್ಲಿ ಎಲ್ಲ ಸ್ಟೇಟಿಂದನೂ ಬರ್ತಾರೆ. ಸುಮಾರಾಗಿ 900 ಚಿಲ್ಲರೆ ಜನ ಅಲ್ಲಿ ಷೇರುದಾರ ಸಂಸ್ಥೆ ಸದಸ್ಯರಿದ್ದಾರೆ. ನಾನು ಡೆಲ್ಲಿ ಒಳಗಡೆ ಜನರಲ್ ಬಾಡಿಗೆ ಹೋಗ್ತಿದ್ದೆ. ನಮ್ಮ ಕರಿಮನೆ ಬ್ಯಾಂಕಿಂದ ನಾನು 5 ವರ್ಷ ಕಾಲ ಇಫ್ಕೋ ಸಂಸ್ಥೆಯ ನಿರ್ದೇಶಕರಾಗಿದ್ದೆ. ಅಲ್ಲಿ ಬಹಳ ಅಂತ ನೋಡುವಂಥದ್ದು ಬಹಳ ಅಂತ ಈಗ ಇಫ್ಕೋ ಗೊಬ್ಬರ ಇದೆಯಲ್ಲ, ಇವತ್ತು 3-4 ರಾಜ್ಯದಲ್ಲಿದೆ ಅವ್ರದ್ದು ಫ್ಯಾಕ್ಟ್ರಿ. ನಮ್ಮನ್ನ ಇಫ್ಕೋ ಸಂಸ್ಥೆ ಅಂತ ನಮ್ದು ಬೇರೆ ಬೇರೆ ಸ್ಟೇಟಲ್ಲಿ ಇರ್ತಕ್ಕಂಥ ಆ ಸಂಸ್ಥೆಗೆ ಕೂಡ ನಮ್ಮನ್ನೆಲ್ಲ ಕರ್ಕೊಂಡೋಗಿ ತೋರಿಸಿದ್ರು. ಅಲ್ಲಿ ನೋಡುವಂಥದ್ದು ಬೇಕಾದಷ್ಟಿದೆ. ಗೊಬ್ಬರ ಹೇಗೆ ತಯಾರು ಮಾಡ್ತಾರೆ ಏನು ಅನ್ನೋದ್ರ ಬಗ್ಗೆನೇ ಇತ್ತು. ಆ ಡೆಲ್ಲಿಯಲ್ಲಿ ಒಂದು ಜನರಲ್ ಬಾಡಿ ಆಗುತ್ತೆ, ಅದನ್ನ ನೋಡಿದ್ರೆ ನಮಗೆ ಆಶ್ಚರ್ಯ ಅನಿಸುತ್ತೆ. ಬಹಳ ಸದಸ್ಯರುಗಳು, ಹೆಚ್ಚು ಕಡಿಮೆ 900 ಜನ ಸದಸ್ಯರಿದ್ದಾರೆ ಅದರಲ್ಲಿ. ನಮ್ಮ ಸಂಸ್ಥೆಯಿಂದ 20 ಲಕ್ಷ ಇದು ಏನು ಬಂಡವಾಳ ಹಾಕಿದ್ರಿಂದ ಇವತ್ತು ತಗೊಳ್ತಿಲ್ಲ ಅವರು, ಇಫ್ಕೋ ಸಂಸ್ಥೆ ತಗೊಳ್ತಿಲ್ಲ. ಇವತ್ತು ಶೇರ್ ನಮ್ಮಲ್ಲಿ ಆ ಹಿಂದೆ ನಟರಾಜ್ ಅವ್ರ ಕಾಲದಲ್ಲಿ ಅವರು ಹಾಕ್ಸಿದ್ರು. ಇವತ್ತು ನಮಗೆ 2 ಲಕ್ಷ ರೂಪಾಯಿ, 10 ಲಕ್ಷಕ್ಕೆ 2 ಲಕ್ಷ ರೂಪಾಯಿ ನಮ್ಮ ಬ್ಯಾಂಕಿಗೆ ಇದು ಬಡ್ಡಿಯಾಗಿ ಕೊಡ್ತಾರೆ ಅದು. ಹಾಗಾಗಿದ್ರಿಂದ ನಮ್ಮ ಕರಿಮನೆ ಬ್ಯಾಂಕ್ ಇವತ್ತು ವ್ಯವಸ್ಥಿತವಾಗಿ, ಹಿಂದೆ ಸ್ವಲ್ಪ ಲಾಸ್ ಆಗಿತ್ತು ರೈತರು ಇವತ್ತು ಲಾಭದಾಯಕ ಬ್ಯಾಂಕ್ ಆಗಿದೆ, ಚೆನ್ನಾಗಿದೆ.
ಈಗ ಒಂದು ಲಾಭದಾಯಕ ಬ್ಯಾಂಕ್ ಆಗಿ ರೂಪುಗೊಂಡಿದೆ. ಸುದೇವರೇ, ಆ ಕೊಪ್ಪ ತಾಲೂಕು ಅಂತ ಬಂದಾಗ ಆ ಸುದೇವರು ಅತ್ಯಂತ ಹಿರಿಯ ಕಾಂಗ್ರೆಸ್ ಮುಖಂಡರು, ಅದರಲ್ಲಿ ಎರಡು ಮಾತಿಲ್ಲ. ಕಳೆದ 25 ವರ್ಷಗಳಿಂದ ಗ್ರಾಮ ಪಂಚಾಯತಿ ಪ್ರತಿಯೊಂದು ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ನೀವು ಇಲ್ಲಿ ಇಲ್ಲಿನ ಶಾಸಕರು ಸೋತಂತ ಸಂದರ್ಭದಲ್ಲೂ ಕೂಡ ನೀವು ಇಲ್ಲಿ ಲೀಡನ್ನು ಕೊಟ್ಟಿದ್ರಿ. ಅದರ ಜೊತೆಯಲ್ಲಿ ಬೇರೆ ಬೇರೆ ಸಹಕಾರಿ ಕ್ಷೇತ್ರ PCLD ಆಗಿರ್ಬೋದು, ಹಿರೇಗದ್ದೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ, ಎಲ್ಲಾ ಕ್ಷೇತ್ರದಲ್ಲೂ ಸೇವೆಯನ್ನು ಸಲ್ಲಿಸಿದ್ದೀರಾ. ಕಳೆದ 25-30 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕಾಗಿ ನಿರಂತರವಾಗಿ ದುಡಿದಿದ್ದೀರಾ. ಆದ್ರೆ ಈ ಬಾರಿ ನಿಮ್ಮದೇ ಇಲ್ಲಿ ಸರ್ಕಾರ ಬರುತ್ತೆ, ರಾಜ್ಯದಲ್ಲಿ ಬಹುಮತ ಸರ್ಕಾರ ಬರುತ್ತೆ, ಇಲ್ಲಿ ಶಾಸಕರಾಗಿರ್ತಾರೆ ರಾಜೇಗೌಡರು ಶಾಸಕರಾಗ್ತಾರೆ, ಜೊತೆಗೆ ಏನು ಒಂದು ನಿಗಮ ಮಂಡಳಿ ಅಧ್ಯಕ್ಷ ಕೂಡ ಆಗ್ತಾರೆ. ಇಷ್ಟೆಲ್ಲ ಇದ್ರೂ ಕೂಡ ಸುದೇವ್ ಅವರು ಇಷ್ಟು ಹಿರಿಯರಾದ್ರೂ ಕೂಡ ಎಲ್ಲೂ ಒಂದ್ ಕಡೆ ಗೌರ್ಮೆಂಟ್ ನಾಮಿನಿಗಳಂತ ಬಂದಾಗ ಸರ್ಕಾರ ಮಟ್ಟ, ಜಿಲ್ಲಾ, ರಾಜ್ಯ, ತಾಲೂಕು ಮಟ್ಟದಲ್ಲಿ ಎಲ್ಲೂ ಒಂದ್ ಕಡೆ ಸುದೇವ್ ಅವ್ರನ್ನ ಗುರುತಿಸುವಲ್ಲಿ ಈ ಭಾಗದ ಶಾಸಕರು ಸೋತಿದ್ದಾರೆ ಅನ್ನೋ ಮಾತಿದೆ, ಹೌದಾ?
ಇಲ್ಲ, ನನ್ನ ತಾಳ್ಮೆನ ಬಹುಶಃ ಪರೀಕ್ಷೆ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ನನ್ನ ತಾಳ್ಮೆ ಕಟ್ಟೆ 28 ಕೊಡಿಬೋದು, ಹೇಳಲಿಕ್ಕಾಗಲ್ಲ.
ಈ ತಾಳ್ಮೆಯ ಕಟ್ಟೆ ಯಾವಾಗ ಒಡೆಯುತ್ತೆ ಅಂತ?
28ರವರೆಗೆ ನಾವು ತಾಳ್ಮೆ ಇಡ್ಬೇಕಲ್ವಾ? ಸರ್ಕಾರ ಇದೆ, MLA ಇದೆ, ನಾವು ತಾಳ್ಮೆಯಿಂದ ಇದ್ದೀವಿ. ಯಾಕಂದ್ರೆ ನಮ್ಮ ಶಾಸಕರು ಬಹಳ ಒಳ್ಳೆಯವರು, ಆದ್ರಿಂದ ನಾವು ನಮ್ಮ ಭಾಗದಲ್ಲಿ ಕೆಲಸಗಳ ಬಗ್ಗೆ ಅವರು ಇದೆ.
ಸುದೇವ್ ಅವರು ಕೂಡ ಅಷ್ಟೇ ಒಳ್ಳೆ ಜನ ಅಲ್ಲ? ಅಂದ್ರೆ ಸುದೇವ್ ಅವರು ಕೂಡ ಒಳ್ಳೆತನವೇ, ಸುದೇವ್ ಅವರು ಒಳ್ಳೆತನವೇ ಅವರಿಗೆ ಅವಕಾಶಗಳು ಸಿಗ್ತಾ ಇಲ್ಲ ಹಾಗಾದ್ರೆ.
ಗೊತ್ತಿಲ್ಲ. ನಾನು ಕೂಡ ತಾಳ್ಮೆಯಿಂದ ಇದ್ದೀನಿ. ನಮ್ಗೊಂದು ಭರವಸೆ ಕೊಟ್ಟಿದ್ದಾರೆ, ನೋಡಪ್ಪ ನಿನ್ನ ನಮ್ಮ ಮೇಲೆ ಭರವಸೆ ಇಡು ಅಂತ ಹೇಳಿದ್ದಾರೆ. ನಾವು ಎಲ್ಲಿವರೆಗೆ ಭರವಸೆ ಇಡಬೇಕು?
ಕೇವಲ ಭರವಸೆಯ ಶಾಸಕರ, ಕೆಲಸವನ್ನ ಮಾಡಿಕೊಡುವ ಶಾಸಕರ?
ಇಲ್ಲ,
ಅಲ್ಲ ಸುದೇವ್ ಅವರೇ, ನಾವು ನೇರವಾಗಿ ಕೇಳ್ತೇನೆ, ಕೇವಲ ಭರವಸೆಯನ್ನು ಕೊಡುವುದಕ್ಕೆ ಮಾತ್ರ ಸೀಮಿತವಾಗ್ತಾರ? ಸುದೇವ್ ಅವರಿಗೆ ಕೊಟ್ಟ ಭರವಸೆಯನ್ನ ಈಡೇರ್ತಾರ, ಈಡೇರಿಸ್ತಾರ?
ಇಲ್ಲ, ಅಪಾರವಾದ ನಂಬಿಕೆ ನನ್ನ ಮೇಲೆ ಅವ್ರು ಇಟ್ಟಿದ್ದಾರೆ, ಅವ್ರ ಮೇಲೆ ನಾನು ಇಟ್ಟಿದ್ದೀನಿ. ಯಾಕಂದ್ರೆ ನಾನು ಹಿಂದಿನ ಶಾಸಕರನ್ನು ಬಹಳ ಶಾಸಕರು ನೋಡಿದ್ದೀನಿ. ಚಂದ್ರೇಗೌಡರು ಆಗಿದ್ರು, ಶಾಮಣ್ಣ ಆಗಿದ್ರು, ನಂತರದಲ್ಲಿ ಜೀವರಾಜರು 15 ವರ್ಷ ಆಗಿದ್ರು. ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ನಾನು ಅವ್ರ ಹತ್ರ ನನಗೆ ಸಂಬಂಧ ಇದೆ ಬಿಟ್ರೆ, ನಾ ಅಭಿವೃದ್ಧಿ ವಿಚಾರದಲ್ಲಿ ಮಾತ್ರ ನಾನು ಗಲಾಟೆ ಮಾಡಿದ್ದೆ ಜೀವರಾಜ. ನನಗೂ ಅವರಿಗೂ ವೈಯಕ್ತಿಕವಾಗಿ ರಾಜಕಾರಣದಲ್ಲಿ ಯಾರು ಮಿತ್ರರಲ್ಲ, ಶತ್ರುರಲ್ಲ. ಹಾಗಾದ್ರೆ ಜೀವರಾಜರ ಹತ್ರ ನಮ್ಮ ಕ್ಷೇತ್ರದಲ್ಲಿ ಈ ಕಾಂಗ್ರೆಸ್ ಪಂಚಾಯತ್ ಇದೆ ಅಂತೇಳಿ ನಮ್ದು ಡೆವಲಪ್ ಮಾಡಿಲ್ಲ ಅನ್ನೋ ಗೊತ್ತಿಲ್ಲ. ಬಟ್ ಸಂಬಂಧನ ನಾವು ಇವತ್ತು ಕಳ್ಕೊಂಡಿಲ್ಲ. ನನಗೆ ನನ್ನ ನಾನು ಅವ್ರಿಗೆ ಗೌರವ ಕೊಡ್ತೀವಿ, ಅವ್ರು ನಮ್ಗೆ ಗೌರವ ಕೊಡ್ತಾರೆ. ನಮ್ಮಲ್ಲಿ ಏನು ಕೆಲಸಗಳಾಗಿಲ್ಲ ಅನ್ನೋದು ಒಂದು ಬೇಜಾರು ಬಿಟ್ರೆ, ನಮ್ಮ ಪಂಚಾಯತಿ ಕಾಂಗ್ರೆಸ್ ಅಂತ ಹೇಳಿ ಕೆಲಸ ಮಾಡಿಲ್ವೋ ಏನೋ ಜೀವ ಅಂತ ನಾನು ನನ್ನ ವೈಯಕ್ತಿಕವಾಗಿ ನಾನು ಹೇಳಕ್ ಬಿಡ್ದೆ. ಜೀವ ರಾಜೇಗೌಡರು ನಮ್ಮ ಈ ನೋಡಿ ಇವತ್ತು ಬಿಲ್ಡಿಂಗ್ ಆಗಿದೆ ಅಂದ್ರೆ ಅವರು 25 ಲಕ್ಷ ನಮಗೆ ಅವರು ಇದರಲ್ಲಿ ಕೊಟ್ಟಿದ್ರು, ಅಮೃತ ಗ್ರಾಮ ಇದರಲ್ಲಿ ನಿಧಿ ಒಳಗೆ ನಮ್ಮ
ಅಲ್ಲ, ನಾನೀಗ ಕೇಳ್ತಿರುವಂತದ್ದು ವೈಯಕ್ತಿಕವಾಗಿ ಸುದೇವ್ ಅವರಿಗೆ ಸರ್ಕಾರ ಮಟ್ಟದಲ್ಲಿ ನಾಮಿನಿಗಳನ್ನ ಮಾಡುವಾಗ ನಾನು ನೇರವಾಗಿ ಕೇಳ್ತಾ ಇದ್ದೀನಿ. ನೀವು ಈಗ ಈಗ ಅಂತ ಯಾವ್ದಾದ್ರು ಹೇಳ್ತಾ ಇದ್ದೀರಾ, ಆದ್ರೆ ನಾನು ನೇರವಾಗಿ ಇಲ್ಲ ಸುದೇವ್ ಅವರೇ, ನಾನು ನೇರವಾಗಿ ಕೇಳ್ತಾ ಇದ್ದೀನಿ.
ನಾನು ನಿಮ್ಗೆ ಒಂದು
ಸುದೇವ್ ಅವರಿಗೆ ಸರ್ಕಾರಿ ಮಟ್ಟದ ನಾಮಿನಿಗಳನ್ನ ಕೊಡುವ ನಿಟ್ಟಿನಲ್ಲಿ ಈ ಭಾಗದ ಶಾಸಕರು ಸೋತಿದ್ದಾರೆ, ಹೌದಾ ಇಲ್ವಾ?
ಅದಕ್ಕೆ ನಮಗೆ ಬಂದ ಮಾಹಿತಿ ಪ್ರಕಾರ ಏನು ಟರ್ಮ್ ಮಾಡಿದ್ದೀನಿ ಅಂತ ಹೇಳಿದ್ರು.
ಯಾವ್ದು ಜವಾಬ್ದಾರಿ ಸಿಗ್ಬೋದು ಸುದೇವ್ ಅವರಿಗೆ?
ಅಲ್ಲ, ಟರ್ಮ್ ಅಲ್ಲ, ಟರ್ಮ್ ಮಾಡಿ ನನಗೆ ಅವರು ನನಗೆ ಮಾತು ಕೊಟ್ಟಿದ್ದು APMC ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ಟರ್ಮ್ ಅಂತ ಬಂದಾಗ ಯಾವ್ದೋ ಒಂದು ಜವಾಬ್ದಾರಿ ಇರುತ್ತಲ್ಲ.
APMC ಕೊಡ್ತೀನಿ ಅಂತ ಹೇಳಿದ್ದಾರೆ. ಟರ್ಮ್ ಮಾಡಿದೀವಿ ಅಂದಿದ್ದಾರೆ. ನಮ್ಮ ಭಾಗದಲ್ಲಿ ಇಡೀ ಹಿರೇಗದ್ದೆ ಗ್ರಾಮ ಪಂಚಾಯತಿಗೆ ಏನೂ ನಾಮಿನಿ ಕೊಡಲಿಲ್ಲ ಅವರು. ನಮ್ಮ ಈ ಸರ್ಕಾರ ಇದೆ, MLA ಇದ್ರು ಕೂಡ ನಮ್ಮ ಗ್ರಾಮ ಪಂಚಾಯತಿಗೆ ಒಂದು ಈ ನಿಮ್ಮ 5 ಗ್ಯಾರಂಟಿಗೆ ಒಂದು ಶೋಭಾ ಅಂತ ಒಬ್ಬ ಲೇಡಿನ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಾ ಸಮಿತಿ.
ಬಹುಶಃ ನೀವು ಇಷ್ಟು ವಿಧಾನಸಭೆ ಚುನಾವಣೆಯಲ್ಲಿ ಬೇರೆ ಬೇರೆ ಹಿಂದಿನ ಚುನಾವಣೆಯಲ್ಲಿ ನಿಮ್ದೇ ಗ್ರಾಮ ಪಂಚಾಯತಿ ಇದೆಯಲ್ಲ, ಇಷ್ಟೆಲ್ಲ ಅವರಿಗೆ ಅನುಕೂಲ ಮಾಡಿಕೊಟ್ಟು ಅವರ ಗೆಲುವಿನಲ್ಲಿ ಪಾತ್ರ ವಹಿಸಿದ್ದೆ ನಿಮ್ಗೆಲ್ಲೂ ಮುಳುವಾಯ್ತಾ ಅಂತ?
ಇಲ್ಲ, ನಮ್ದು ಇಲ್ಲ, ಆ ತರ ಇಲ್ಲ. ಬಟ್ ನಮ್ದು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಹಿನ್ನಡೆನೂ ಆಗ್ತಿದೆ ನಮ್ಮ ಕಾಂಗ್ರೆಸ್ಸಿಗೆ ಇಲ್ಲಿ ಈ ಭಾಗದಲ್ಲಿ, ಹಿರೇಗದ್ದೆಯಲ್ಲಿ ಹಿಂದೆ ನಾನು
ಅಂದ್ರೆ ಸುದೇವ್ ಅವರು ತಮ್ಮ ಹಿಡಿತವನ್ನ ಕಳ್ಕೊಳ್ತಾ ಇದ್ದಾರಾ ಹಿರೇಗದ್ದೆಯಲ್ಲಿ?
ಇಲ್ಲ, ಕಳ್ಕೊಂಡಿಲ್ಲ. ಯಾಕಂದ್ರೆ ಈ ಜನರಿಗೆ ಏನಾಗಿದೆ ಅಂದ್ರೆ ಇವತ್ತಿನ ಬರೀ ಮಾತಿಗೆ ಕೆಲಸ ಕೇಳ್ತಿಲ್ಲ. ಚುನಾವಣೆ ಬಂದಾಗ ಹಣಕ್ಕೆ ಕೆಲವು ಜನರು ಏನೋ ಬದಲಾವಣೆ ಆಗ್ತಾರೆ, ನನಗೂ ಗೊತ್ತಿಲ್ಲ. ಯಾಕಂದ್ರೆ ಎಲ್ಲರನ್ನೂ ನಾನು ಆ ಮಟ್ಟಕ್ಕೆ ಕೇಳಲ್ಲ. ಚುನಾವಣೆ ಬಂದಾಗ ಹಣ ಸುರಿತಾರೆ. ಈಗ 2 ಪಾರ್ಟಿ 3 ಪಾರ್ಟಿಯವರು ಸುರಿದಿರ್ಬೋದು. ಆ ಹಣ ಒಂದಿನ ಕೊಟ್ಟು ಓಟ್ ಹಾಕ್ಸುವಂತ ವ್ಯವಸ್ಥೆ ಈಗ ನಿಮ್ಮ ನೋಡಿದ್ರಿ ನಾವು. ಯಾಕಂದ್ರೆ ಪಕ್ಷದ ವಿರುದ್ಧವಾಗಿ ಏನು ಮಾತಾಡ್ತಿಲ್ಲ.
ಅಲ್ಲ, ಈಗ ಯಾವ ಪಕ್ಷ ಅಲ್ಲ, ಎಲ್ಲಾ ಪಕ್ಷದವರ ಹಣವನ್ನ ಸುರಿಯೋದು ನೋಡಿದ್ದೇವೆ.
ಇದೆ ಇದೆ ಇದೆ
ಕಾಂಗ್ರೆಸ್ ಅವರು ಸುರಿತಾರೆ, ಬಿಜೆಪಿ ಅವರು ಸುರಿತಾರೆ, JDS ಅವರು ಸುರಿತಾರೆ. ಈ ವ್ಯವಸ್ಥೆನೇ ಹಿಂಗಾಗಿದೆಯಲ್ಲ ಈಗ.
ಆದ್ರೂ ನಾವು ಮಾಡಿದ್ದ ಸರ್ವಿಸ್ಗಳನ್ನ ಜನ ಒಪ್ಪಿ ಓಟ್ ಕೊಡೋದೇ ಬೇರೆ. ನಾನು ಪ್ರತಿ 24 ಗಂಟೆ ಕೂಡ ಅವರಿಗೆ ಸಹಕಾರ ಕೊಟ್ಟಿದ್ದೀನಿ, ಇಲ್ಲ ಅಂತಿಲ್ಲ. ಅದು ಒಂದಷ್ಟು ಜನ ನಮ್ಗೆ ಇವತ್ತು ಕೂಡ ನಮ್ಮ ಪರವಾಗಿ ನಿಲ್ತಾರೆ, ಅದನ್ನ ನಾನು ಹೇಳಲ್ಲ. ನಮ್ಮ ಈಗ ನಾವು ಕೂಡ ನಿಮ್ ಮೊದಲೇ ಹೇಳಿದೆ, 28ರವರೆಗೆ ಕಾಯೋಣ, ಯಾಕೆ ಸಮಯ ಇದೆಯಲ್ಲ, ನಾವು ಯಾರ ಜೊತೆ ಬೇಕಾದ್ರೆ ನಮ್ಮ ಸ್ವಂತ
ಅಂದ್ರೆ 28ರವರೆಗೆ ಎಲ್ಲಾದ್ರೂ ಇನ್ನು 2.5-3 ವರ್ಷಗಳಲ್ಲಿ ಸುದೇವ್ ಅವರಿಗೆ ಯಾವುದೇ ರೀತಿಯ ಜವಾಬ್ದಾರಿಗಳನ್ನ ಕೊಟ್ಟಿಲ್ಲ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಸುದೇವ್ ಅವರು ಬಂಡಾಯ ಹೇಳೋದ್ರಲ್ಲಿ ಡೌಟ್ ಇಲ್ಲ.
ಮಾಡಿಲ್ಲ ಅಂದಾಗ ಅವತ್ತು ತೀರ್ಮಾನ ತಗೋ. ಏನಿಲ್ಲ, ನಾನು ನನ್ನ ಸ್ವಂತ ನಿರ್ಧಾರ ಅಲ್ವಾ, ನಂಗೇನು ಯಾರು ಈಗ ಅದನ್ನ ಇದು ಮಾಡೋಕ್ಕಾಗಲ್ಲ. ನಾವು ತೀರ್ಮಾನ ತಗೊಳ್ತೀವಿ. ನಮ್ಗೆ ವಯಸ್ಸಿದೆ, ನೀವು ಹೇಳ್ದಂಗೆ ರಾಜಕಾರಣಕ್ಕೆ ವಯಸ್ಸಿಲ್ಲಲ್ಲ.
ಕರೆಕ್ಟ್.
ನನ್ನ ಜೊತೆ ನನ್ನ ಫಾಲೋವರ್ಸ್ ತುಂಬ ಜನ ಇದ್ದಾರೆ. ನಾವು ಇವತ್ತು ಕೂಡ ತಾಳ್ಮೆಯಿಂದ ಇದೀವಿ. ಈಗ ನಮ್ಮ ರವಿಗೌಡರು ಕೂಡ ಬ್ಲಾಕ್ ಅಧ್ಯಕ್ಷರಾದ್ಮೇಲೆ ನಮಗೂ ಕೂಡ ಅವ್ರು ಸಹಕಾರ ಕೊಡ್ತಿದ್ದಾರೆ. ಈಗ ನೋಡಿ ಸುಧವಣ್ಣ, ನಿಮಗೆ ನಿಮ್ಮ ಸೀನಿಯರಿಟಿ ಇದೆ, ನೀವು ಇವತ್ತು ನೋಡಿ 20
ಅಲ್ಲ, ಎಲ್ಲರಿಗೂ ಈಗ ಅಲ್ಲ, ಎಲ್ಲರೂ ಕೂಡ ಸುದೇವ್ ಅವರಿಗೆ ಭರವಸೆ ಕೊಡೋದು ಮಾತ್ರ ಆಯ್ತಾ ಅಂತ. 2 ವರ್ಷ ಆಯ್ತು ಸರ್ಕಾರ ಬಂದು, 7 ವರ್ಷದಿಂದ ಶಾಸಕರಿದ್ದಾರೆ, ಎಲ್ಲರೂ ಭರವಸೆ ಕೊಟ್ಟು ಸುದೇವ್ ಅವ್ರನ್ನ ಸುಮ್ನೆ ಕೂರಿಸ್ತಾ ಇದಾರ ಅಂತ.
ಇಲ್ಲ, ಆ ಥರ ಮಾಡ್ಲಿಕ್ಕೆ ಆಗಲ್ಲ. ನಾನು ಆ ಥರ ಯಾರು ಮತ್ತನ್ನು ಕೇಳುವಂಥ ಜನ ಅಲ್ಲ. ನಾನು ನನ್ನ ಸ್ವಂತ ಇದರಲ್ಲಿ ನಾನು ಪಂಚಾಯತ್ ನಡ್ಸ್ಕೊಂಡ್ ಬಂದಿದ್ದೀನಿ. ನಾನು ವೈಯಕ್ತಿಕವಾಗಿ ಕಾಂಗ್ರೆಸ್ ಪಕ್ಷ ಅಂತಲ್ಲ, ನಾನು ವೈಯಕ್ತಿಕವಾಗಿ ಒಂದಷ್ಟು ಜನ ಓಟ್ ಕೊಟ್ಟಿದ್ದಾರೆ ನನಗೆ. ವೈಯಕ್ತಿಕವಾಗಿ ನನ್ನ ನಡತೆ ಬಗ್ಗೆ, ನನ್ನ ಗುಣದ ಬಗ್ಗೆ ಜನ ಓಟ್ ಕೊಟ್ಟಿದ್ದೆ ನನಗೆ. ನಾನು ನಿಲ್ಲಿಸಿದಂಥ ವ್ಯಕ್ತಿಗಳಿಗೆ ಓಟ್ ಕೊಟ್ಟು ಗೆಲ್ಸ್ಕೊ ಬಂದೀನಿ.
ಇನ್ನು ಭರವಸೆ ಇದೆಯಾ ನಿಮ್ಗೆ?
ಯಾವುದು ನನಗೆ ಭರವಸೆ ಇದೆ,
ನಿಮ್ಗೊಂದು ಮಹತ್ವ ಜವಾಬ್ದಾರಿ ಸಿಗತ್ತ ಅನ್ನೋ ಭರವಸೆ ಇದೆಯಾ?
ಭರವಸೆ ಉಂಟು, ಭರವಸೆ ಇದೆ. ನಾವು ನೋಡಿ 20 ಅಲ್ಲ, ಈಗ ಭರವಸೆಗೆ ಅದು ಟರ್ಮ್ ಅಂತ ಇದೆಯಲ್ಲ, ಈಗ ಆ ಟರ್ಮ್ ಮುಗಿಬೇಕಲ್ವಾ?
ಎಷ್ಟು ತನಕ ಅಲ್ಲ, ಈ ಒಂದು ಭರವಸೆ ಎಷ್ಟು ದಿನಗಳ ಕಾಲ ಇರುತ್ತೆ? ಅಲ್ಲಿ ನಾನು ನೇರವಾಗಿ
ಆ ಟರ್ಮ್ ಮುಗಿದಾನೆ ನಾವು ಕೇಳೋದು ತಪ್ಪಲ್ವಾ? ಈಗ ಅವ್ರಿಗೆ ಟರ್ಮ್ ಮಾಡಿದ್ದಾರೆ, ಈಗ ಒಂದ್ ವರ್ಷ
ಅಂದ್ರೆ ಇನ್ನು ಕೆಲವೇ ತಿಂಗಳುಗಳಲ್ಲಿ ಸುದೇವ್ ಅವರನ್ನ ಶೃಂಗೇರಿ ಕ್ಷೇತ್ರ APMC ಅಧ್ಯಕ್ಷರಾಗಿ ನೋಡ್ಬೋದಾಗಾದ್ರೆ?
ನನಗೆ ಅವರು ಭರವಸೆ ಕೊಟ್ಟಿದ್ದು ಅದು ಬೇರೆ, ನಾನು ಕೇಳಿರ್ಲಿಲ್ಲ. ಏನ್ ಕೊಟ್ರು ನನಗೆ ಸಂತೋಷನೇ. ನಾನು ಕೊಡ್ಲಿಲ್ಲ ಅಂದ್ರೂ ನಾನು ಹೇಳಿದ್ನಲ್ಲ, ನನ್ನ ತಾಳ್ಮೆಯನ್ನು ಪರೀಕ್ಷೆ ಮಾಡಿದ್ರೆ ಎಷ್ಟು ದಿನ ಮಾಡ್ಬೋದು? 28ವರೆಗೆ ಮಾಡ್ಬೋದು. 28ರಲ್ಲಿ ನಾವು ಬೇಕಾಗುತ್ತಲ್ವಾ?
ಕರೆಕ್ಟ್.
ನನಗೆ ನಾವು ಶಾಸಕರ ಹತ್ರ ನಮ್ಮ ಡೆವಲಪ್ಮೆಂಟ್ ಅಲ್ಲಿ ಕೇಳ್ತೀನಿ ಬಿಟ್ರೆ ನಾನು ಯಾಕೆ ನಮ್ಮನ್ನ ನಾಮಿನಿ ಮಾಡಿಲ್ಲ ಅಂತ ಕೇಳಕ್ ಹೋಗಿಲ್ಲ. ಅವರೇ ಒಂದಿನ ನನ್ನ ಹತ್ರ ಹೇಳಿದ್ರು, ಈ ತರ ನೋಡೋಣ, ನಿನ್ನ ಸೀನಿಯರಿಟಿ ನಾನು ಮಾಡುವ ಅಂತ ಹೇಳಿದ್ರು. ಅದರಿಂದ ನಾವು ಇವತ್ತು ನಾವು ಶಾಸಕರ ಹತ್ರ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಹಣ ಕೇಳಿಬಿಟ್ರೆ ನಾನು ಏನೋ ಅವ್ರ ಹತ್ರ ಕೇಳಕ್ ಹೋಗಲ್ಲ. ನಾನು ಬೇರೆ ರಂಗೆ ದಿನಾ ದಿನ ಫೋನ್ ಮಾಡೋದು ಮತ್ತೆ ಬೇರೆ ಬೇರೆ ವಿಚಾರಗಳು, ನಾನು ಯಾವುದೇ ಸ್ಟೇಷನ್ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಫಾರೆಸ್ಟ್ ಇಲಾಖೆ ಇರ್ಬೋದು, ನಾವೇ ನೇರವಾಗಿ ಮಾತಾಡ್ತೀವಿ. ಶಾಸಕರೇನು ಬೇಕಂತಿಲ್ಲ, ಅವ್ರದ್ದು ಕೆಲಸ ಅವ್ರು ಇರ್ತದೆ. ಅಗತ್ಯ ಬಿದ್ದಾಗ ಏನಾದರೂ ಅವರಿಗೆ ನಾವು ಫೋನ್ ಮಾಡಿ ಮಾತಾಡ್ತೀವಿ ಬಿಟ್ರೆ ನಾವು ಬೇರೆ ವಿಚಾರ ಅವ್ರ ಹತ್ರ ಕೇಳಕ್ ಹೋಗಲ್ಲ. ನಮ್ಗೆ ಆ ಕೆಪಾಸಿಟಿ ಇದೆ, ನಾ ಮಾತಾಡ್ತೀನಿ, ಅದರಲ್ಲಿ ಎರಡು ಮಾತಿಲ್ಲ.
ಅಂದ್ರೆ ಹಿರೇಗದ್ದೆ ಮಟ್ಟಿಗೆ ಸುದೇವ್ ಅವರೇ ಶಾಸಕರು.
ಅವರು ನನಗೆ ಅಡೆತಡೆ ಇಲ್ಲ, ಅವರು ಮಾಡಪ್ಪ ನಮ್ಮ ಮೇಲೆ 100ಕ್ಕೆ 100 ಅವ್ರು ನಂಬಿಕೆ ಇಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಅವ್ರು ಇದು ಮಾಡಲ್ಲ.
ಸುದೇವ್ ಅವರೇ, ನೋಡಿದ್ರು ಸುದೇವ್ ಅವರ ರಾಜಕೀಯ ಜೀವನವನ್ನು ನೋಡಿದ್ರೆ ಒಂದು ಬಾರಿ ಜಿಲ್ಲಾ ಪಂಚಾಯತ್ ಮಾತ್ರ ಸೋಲನ್ನು ಕಂಡಿರುವಂತದ್ದು, ಅದು ಏನು ಕುಕ್ಕುಡಿಗೆ ರವಿ ಅವರ ಎದುರುಗಡೆ. ಈಗ ಇಬ್ರು ಕೂಡ ಒಟ್ಟಾಗಿದ್ದೀರಾ. ಈಗ ಒಂದು ಮಾಹಿತಿ ಬರ್ತಾ ಈ ಕೆಲವೇ ತಿಂಗಳುಗಳಲ್ಲಿ ಈಗ ಜಿಲ್ಲಾ ಪಂಚಾಯತ್ ಚುನಾವಣೆ ಬರತ್ತನ್ನೋ ಮಾತಿದೆ. ಆ ಸಂದರ್ಭದಲ್ಲಿ ಏನಾದ್ರು ಈ ಭಾಗಕ್ಕೆ ಏನು ಹೇರೂರು ಜಿಲ್ಲಾ ಪಂಚಾಯತಿ ಭಾಗಕ್ಕೆ ಜನರಲ್ ಏನಾದ್ರು ಬಂದ್ರೆ ಏನಾದ್ರು ಅಂತ ಒಂದು ಅವಕಾಶ ಸಿಕ್ಕಿದ್ರೆ ಈ ಬಾರಿ ಮತ್ತೊಮ್ಮೆ ಏನಾದ್ರು ಸುದೇವ್ ಅವರಿಗೆ ಅವಕಾಶ ಸಿಗ್ಬೋದು ಜಿಲ್ಲಾ ಪಂಚಾಯತಿಗೆ, ಅಥವಾ ಅದನ್ನು ಕೂಡ ಯಾರು ಬೇರೆ ಯಾರು ಭರವಸೆ ಕೊಟ್ರೆ ಅವ್ರಿಗೆ ಬಿಟ್ಕೊಟ್ಟು ಇನ್ನೂ ಒಂದು 2028 ತನಕ ಕಾಯ್ತೀನಿ ಅಂತ ಸುಮ್ನೆ ಕೂರ್ತಾರ ಅವಾಗ?
ಇಲ್ಲ, ಆ ಥರ ನಮ್ಮ ಪಕ್ಷದಲ್ಲಿ ಆ ಥರ ಇಲ್ಲ. ನಾನು ಒಂದ್ಸರಿ ಸೋತಿದ್ದೀನಿ ಅನ್ನೋದು ಅವರಿಗೂ ಎಲ್ಲರಿಗೂ ಗೊತ್ತಿರೋದು ನಾಯಕರುಗಳಿಗೆ. ಯಾಕಂದ್ರೆ ನಾನು ರವಿ ಅವರು ಒಟ್ಟಿಗೆ ಇರೋದ್ರಿಂದ ಈ ಸರಿ ಆ ಸಮಸ್ಯೆ ಬರಲ್ಲ.
ಅಕಸ್ಮಾತ್ ಕುಕ್ಕುಡಿಗೆ ರವಿಯವರು ಕೂಡ ನಿಮ್ಮ ವಿರುದ್ಧನೇ ಹಿಂದೆ ಗೆದ್ದಿದ್ದು, ಅವರು ಇಲ್ಲಿಂದ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ರು, ಈಗ ಬ್ಲಾಕ್ ಅಧ್ಯಕ್ಷರಾಗಿದ್ದಾರೆ. ಮುಂದೆ ಇಲ್ಲಿಗೆ ಜನರಲ್ ಬಂದು ನಾನ್ ನಿಲ್ತೀನಿ ಸುದೇವ್ ಅವರೇ, ನೀವು ನಿಲ್ಬೇಡಿ ಅಂತ ನಿಮ್ಮ ಮನವೊಲಿಸಿದ್ರೆ ಅವಾಗ್ಲೂ ಬಿಟ್ಕೊಡ್ತೀರಾ ಅಥವಾ ಅವಾಗ ಏನಾದ್ರೂ ಬಂಡೆಗಳು ಸಾಹಿತ್ಯ ಇದೆಯಾ?
ಇಲ್ಲ ಇಲ್ಲ, ನಾನು ಬಿಟ್ಕೊಡ್ತೀನಿ, ಬಿಡ್ತೀನಿ.
ಅಂದ್ರೆ ಅಷ್ಟು ರಾಜಕೀಯವಾಗಿ ಅಷ್ಟು ಧಾರಾಳವಾಗಿದ್ದಾರೆ ಹಾಗಾದ್ರೆ ಸುದೇವ್ ಅವರು.
ಇಲ್ಲ, ಆ ಥರ ಇಲ್ಲ ಅವರಿಗೆ. ನಾವು ಯಾಕಂದ್ರೆ ನಾವು ಅವರು ಈಗ ಓಡಾಡ್ತಕ್ಕಂಥದ್ದು ಬ್ಲಾಕ್ ಅಧ್ಯಕ್ಷ ಆದ್ರೆ ಅವ್ರ ಜವಾಬ್ದಾರಿ ಸೀಟ್ ಕೊಡ್ಸೋದು. ಈಗ ಅವ್ರು ನಿಲ್ತೀನಿ ಅಂದಾಗ ನಾನು ಅವರ ರೆಬಲ್ ನಿಲ್ಲಿಕ್ಕೆ ಆಗಲ್ಲ. ನಮ್ಮ ಇಡೀ ತಾಲೂಕಿನ ಜವಾಬ್ದಾರಿ ಅವ್ರ ಕೈಲಿರ್ತದೆ, ಟಿಕೆಟ್ ಕೊಡ್ತಕ್ಕಂಥದ್ದು ಅವರೇ. ಈಗ ಅವಾಗ ನಾವು ನಿಲ್ತೀವಿ ಅಂತ ಹೇಳಲಿಕ್ಕೆ ಬರಲ್ಲ. ಅದು ಅವ್ರ ಆಸೆ ಇದ್ರೆ ಅವರು ನಿಲ್ಬೋದು, ನಾವೇನು ಅದನ್ನ ಇಲ್ಲ. ನಾನು ರೆಬಲ್ ಅಂತೂ ಆಗಲ್ಲ. ನಾನು ಪಕ್ಷಕ್ಕಾಗಿ ಬೇರೆ ಇದಿಟ್ಕೊಂಡು ನಮಗೆ ಅವ್ರಿಗೆ ಸಹಕಾರ ಕೊಡ್ತೀವಿ ಬಿಟ್ರೆ ನಾವೇನು ರೆಬಲ್ ಆಗಿ ನಿಲ್ಲಿಕ್ಕೆ ಹೋಗಲ್ಲ. ನಾನು ಬೇರೆ ಪಕ್ಷಕ್ಕೂ ಹೋಗಲ್ಲ. ನಾನು ಅವತ್ತಿನ ಇವತ್ತವರೆಗೆ ಒಂದೇ ಪಕ್ಷದಲ್ಲಿದ್ದೀನಿ. 25 ವರ್ಷ 28ರ ಹತ್ರ ನಾನು ಏನು ಮಾಡ್ಬೇಕು ಅನ್ನೋದನ್ನ ಆವತ್ತು ತೀರ್ಮಾನ ತಗೊಳ್ತೀನಿ.
2028ರ ನಂತರ
ಇಲ್ಲಿ ಏನಾಗುತ್ತೆ ಅನ್ನೋದನ್ನ ಈಗ ನಮಗೆ ಈ ಕಡೆ ಅಭಿವೃದ್ಧಿನೂ ಇಲ್ಲ, ಈ ಕಡೆ ನನಗಂತಲ್ಲ, ನಮ್ಮೂರಿಗೆ ನಾಮಿನೇ
ಕೊನೆಗೂ ಒಪ್ಕೊಂಡ್ರು ಸುದೇವ್ ಅವರು, ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ, ಸುದೇವ್ ಅವರಿಗೂ ಕೂಡ ಯಾವುದೇ ಜವಾಬ್ದಾರಿ ಸಿಕ್ಕಿಲ್ಲ.
ಅಭಿವೃದ್ಧಿಗಳು
ಅಂದ್ರೆ ಈ ಭಾಗದ ಶಾಸಕರು ಎಲ್ಲೋ ಒಂದು ಕಡೆ ಫೇಲ್ಯೂರ್ ಆಗಿದ್ದಾರೆ ಅನ್ನೋದು ಸುದೇವ್ ಅವರು ಇಂಡೈರೆಕ್ಟ್ ಆಗಿ ಒಪ್ಕೊಂಡ್ರ ಅಂತ.
ಆ ಥರ ಇಲ್ಲ, ಆ ಥರ ಇಲ್ಲ, ಆ ಥರ ಇಲ್ಲ. ಶಾಸಕರು ನಾನು ಹೇಳ್ತಿಲ್ಲ, ಈ ಬಿಲ್ಡಿಂಗ್ ಗೆ 25 ಲಕ್ಷ ಅವರು ಇದು ಕೊಟ್ಟಿದ್ದಾರೆ ನಮ್ಮ ಇವತ್ತು. ಆ ಥರ ನೀವು ಶಾಸಕರು ಮಾಡಿಲ್ಲ ಅಂತ ಹೇಳಕ್ ಬರಲ್ಲ, ಇಲ್ಲ ಅಂತ ಹೇಳಕ್ಕಿಲ್ಲ ಅಲ್ಲ, ನೀವಲ್ಲ, ನೀವು ಕೇಳೋ ಅಲ್ಲ 28ಕ್ಕೆ ನೀವು ಅದೇ ನೀವು 28 ಇಲ್ಲ.
ಅಲ್ಲ, ನಾನ್ ಮಾಡಿಲ್ಲ ಅಂತ ಹೇಳ್ತಿಲ್ಲ, ಸುದೇವ್ ಅವರು ಹೇಳಿದ್ರಲ್ಲ ಅಭಿವೃದ್ಧಿ ಕೆಲಸ ಆಗಿಲ್ಲ ಹಿಂಗ್ ಹೇಳಿದ್ರಲ್ಲ, ಅಲ್ಲಲ್ಲ ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂದ್ರಲ್ಲ, ಹಾಗಾಗಿ ಸುದೇವ್ ಅವರು ಎಲ್ಲ ಒಪ್ಕೊಂಡ್ರ ಅಂತ ನಾ ಕೇಳಿದೆ.
ಶಾಸಕರು ನೋಡ್ರಿ, ನಮ್ಮ ಬಗ್ಗೆ ಇರ್ತಕ್ಕಂಥ, ಅವ್ರ ಬಗ್ಗೆ ಇರ್ತಕ್ಕಂಥ ಒಂದು ಗೌರವ, ಆಮೇಲೆ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ, ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ, ನಾನು ಯಾವತ್ತೂ ಅವರು ನನ್ನ ಯಾರ ಹತ್ರ ಕೂಡ ನನ್ನ ದೂಷಣೆ ಮಾಡಿಲ್ಲ, ನಾನು ಅವ್ರನ್ನ ಮಾಡಲ್ಲ. ಯಾಕಂದ್ರೆ ಆ ಥರ ನಮ್ಗೆ ಅವರಿಗೂ ಒಂದು ಅಟ್ಯಾಚ್ಮೆಂಟ್ ಇದೆ. ನಾನು ಹೇಳಿದ ಮಾತು ಅವ್ರು ತೆಗಿಯೋದೇ ಇಲ್ಲ. ಡೆವಲಪ್ಮೆಂಟಲ್ಲಿ ನಿಮ್ಗೆ ಗೊತ್ತಿದೆ, ಇವತ್ತು ಸರ್ಕಾರ ಎಲ್ಲ 5 ಗ್ಯಾರಂಟಿಗಳು ಕೊಡೋಕೆ ಹೋಗಿ ಕೆಲವೊಂದಷ್ಟು ಅಭಿವೃದ್ಧಿ ಶಾಸಕರ ಮನೆಯಿಂದ ಬರುತ್ತೆ ಸ್ವಲ್ಪ ಇರ್ಬೋದು, ನಾನು ಇಲ್ಲ ಅಂತ ಹೇಳಿಲ್ಲ.
ಅಂದ್ರೆ ಗ್ಯಾರಂಟಿಗಳು ಅಭಿವೃದ್ಧಿಗೆ ಮಾರಕ.
ನಮ್ದು ಈಗ ನೋಡ್ತಿದ್ವಲ್ಲ, ಕೆಲವೊಂದಷ್ಟು ಡೆವಲಪ್ಮೆಂಟಿಗೆ ನಮ್ಗೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಹಣ ಬರ್ಬೇಕಲ್ವಾ? ಗ್ರಾಮ ಪಂಚಾಯತಿಗೆ ಇಲ್ಲಿ ಇವತ್ತು ಬಂದಿದ್ದೆಲ್ಲ ಕರೆಂಟ್ ಬಿಲ್ಲಿಗೆ ಸರಿ ಆಗ್ತಾ ಉಂಟು. ಇವತ್ತು ಇದು ನಿಮ್ಮ ಮೆಸ್ಕಾಮಿಗೆ ಬರೋ ದುಡ್ಡು ಪೂರ ಶಾಸನ ಬಂದದ್ದು ಹಣ ಪೂರ ಅದಕ್ಕೆ ಹೋಗ್ತಾ ಉಂಟು. ಇವತ್ತು 15 ಫೈನಾನ್ಸ್ ಸೆಂಟ್ರಲ್ ಬರೋ ದುಡ್ಡು ಮಾತ್ರ ನಾವು ವರ್ಕ್ ಆಗ್ತಿದೆ.
ಓಕೆ,
ಶಾಸಕರು ಕೊಡ್ಬೇಕು ಬಿಟ್ರೆ ಯಾರನ್ನ ಕೇಳೋದು ನಾವು ಅಲ್ವಾ?
ಕೊನೆಯದಾಗಿ ನಿಮ್ಮೊಂದು ಸುದೀರ್ಘವಾದ ರಾಜಕೀಯ ಜೀವನ ಆಗಿರ್ಬೋದು, ಸಹಕಾರಿ ಕ್ಷೇತ್ರಕ್ಕೆ ನಿಮ್ಮ ಕೊಡುಗೆ ಆಗಿರ್ಬೋದು, PCLD ಬ್ಯಾಂಕ್ನ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ, ಹಾಗೆ ಮುಂದೆ ಬರ್ತಿರುವಂತಹ ಚುನಾವಣೆ, ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಇಲ್ಲ, ನನಗೆ ರಾಜಕಾರಣ ನಾನು ನಿಮ್ಗೆ ಮೊದಲೇ ಹೇಳಿದೆ, ರಾಜಕಾರಣಕ್ಕಿಂತ ಹೆಚ್ಚಿಗೆ ನನ್ನ ಕುಟುಂಬ ಮುಖ್ಯ. ನನ್ನ ಕುಟುಂಬ ಇವತ್ತು ಕೂಡ ಇಡೀ ನಮ್ಮ ಕುಟುಂಬ ನಮಗೆ ರಾಜಕಾರಣದಲ್ಲಿ ಬೆಳೀಲಿಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತಿದ್ದು ನನ್ನ ಕುಟುಂಬ. ಕುಟುಂಬ ಅಂದರೆ ನಮ್ಮ ಫ್ಯಾಮಿಲಿ ತುಂಬ ಇದೆ.
ಎಸ್,
ನಮ್ಮ ಫ್ಯಾಮಿಲಿ ಸುಮಾರಾಗಿ ಒಂದು 100 ಜನ ಇದ್ದಾರೆ. ನನಗೆ ರಾಜಕಾರಣದಲ್ಲಿ ನಮ್ಮ ಕುಟುಂಬ ಪಂಚಾಯತಿ ವ್ಯಾಪ್ತಿಲೇ ಇದೆ, ನಮ್ಮ ಪಂಚಾಯತಿ ವ್ಯಾಪ್ತಿಲೇ ತುಂಬ ಇದೆ.
ಬರೀ ಹಿರೇಗದ್ದೆ ಪಂಚಾಯತ್ ವ್ಯಾಪ್ತಿಲಿ. ಹ್ಮ್ ಹ್ಮ್
ಅರ್ನೂರು, ಕುಂಜಳ್ಳಿ, ಅರಳಿಕೊಪ್ಪ, ಮಕ್ಕಿಮನೆ ಮತ್ತು ಬೊಮ್ಮನಕೊಡಿಗೆ, ಇಷ್ಟು ಇದರಲ್ಲಿ ನಮ್ಮಲ್ಲಿ ಒಂದು 50ರಿಂದ 100 ಮೆಂಬರ್ಸ್ ಇದ್ದೀವಿ ನಾವು.
ಹ್ಮ್ ಹ್ಮ್
ನಮ್ಮ ಫ್ಯಾಮಿಲಿ ದೊಡ್ಡ ಫ್ಯಾಮಿಲಿ.
ಹ್ಮ್
ಅವರು ನಮ್ಮ ಬೆನ್ನೆಲುಬಾಗಿ ನಿಂತರು ಒಂದು. ನಾನು ಜಿಲ್ಲಾ ಪಂಚಾಯತ್ ನಿಂತಾಗಲೂ ಕೂಡ ಅವರೇ ಸಹಕಾರ ಮಾಡಿದ್ರು ನಮಗೆ.
ಹ್ಮ್
ಎರಡನೇದಾಗಿ, ನಾನು ರಾಜಕಾರಣದಲ್ಲಿ ಯಾರಿಗೂ ನಿಷ್ಠುರವಾದಿ ಅಲ್ಲ. ಅದು ಕೆಲವರು ಹೇಳ್ತಾರೆ ಅವರು BJP ಅವ್ರ ಜೊತೆ ಇದ್ದಾರೆ, ಇವ್ರು JDS ಜೊತೆ ಇದ್ದಾರೆ, ಆ ಥರ ಬರೋದಿಲ್ಲ. ನಮ್ಮ ಚುನಾವಣೆ ಮುಖ್ಯ. ಚುನಾವಣೆ ಸೋತ ಮೇಲೆ ಗೆದ್ದ ಮೇಲೆ ನಾವೆಲ್ಲ ಒಂದೇ ಊರು ಮನೆಯಲ್ಲಿ ಅಲ್ವಾ? ಅದರಿಂದ ಹೊಂದಾಣಿಕೆ, ಅವ್ರ ಹತ್ರ ನಾವು ಚೆನ್ನಾಗಿರ್ತೀವಿ.
ಹೊಂದಾಣಿಕೆ ಮುಖ್ಯ.
ಅದು ನನಗೆ ರಾಜಕಾರಣದಲ್ಲಿ ಜೀವನದಲ್ಲಿ ಒಳ್ಳೇದಾಗಿದೆ. ಬೇರೆ ರೀತಿಯಾಗಿ ನಾವು ಅವರಿಗೆ, ನೀವು ನೋಡಿದ್ರಿ ಕೆಲ ಕಡೆ ಎಲ್ಲ ಎಲೆಕ್ಷನ್ ಆದ ತಕ್ಷಣ ಗಲಾಟೆ ಆಗುವಂಥದ್ದು, ಹೊಡೆದಾಟ ಆಗುವಂಥದ್ದು, ಕೋರ್ಟ್ ಅಲಿಯುವಂಥದ್ದೆಲ್ಲ ಇದೆಯಲ್ಲ.
ನಿಮ್ಮ ಪಕ್ಕದ ಹೇರೂರಿನಲ್ಲಿ ಇತ್ತೀಚೆಗೆ ಆದಂತ ಒಂದು ಘಟನೆ.
ಘಟನೆ ಅದು ಅವಕಾಶ ಆಗಿಲ್ಲ ನಮ್ಮಲ್ಲಿ. ನಾವೆಲ್ಲರ ಜೊತೆ ಹೊಂದಾಣಿಕೆಯಿಂದ ಅವರಿಗೆ ಯಾವುದೇ ಪಕ್ಷ ಆಗಿದ್ದರು, ಪಕ್ಷ ಅದು ಮೇನ್ ಅಲ್ಲ. ಇವತ್ತು ನೀವು ಸ್ಟೇಟ್ ಲೆವೆಲಲ್ಲಿ, ಸೆಂಟ್ರಲ್ ಲೆವೆಲ್ ನೋಡ್ತೀರಿ, ಇವತ್ತು ಇಲ್ಲಿ ಸೋಲ್ತಾರೆ, ಇಲ್ಲಿ ಗೆಲ್ತಾರೆ, ಇಲ್ಲಿ ಮಿನಿಸ್ಟರ್ ಆಗ್ತಾರೆ, ರಾಜೀನಾಮೆ ಕೊಟ್ಟು ಮತ್ತೊಂದು ಕಡೆ ಹೋಗ್ತಾರೆ. ಆ ಥರದಲ್ಲೇ ಇದ್ದಾಗ ನಾವು ಯಾಕೆ ಇಲ್ಲಿ ಕುಸ್ತಿ ಮಾಡಬೇಕು? ಅವ್ರ ಮನೆಗೆ ನಾವು ಹೋಗ್ಬೇಕು, ಅವ್ರು ನಮ್ಮ ಮನೆಗೆ ಅವ್ರು ಬರಬೇಕು ಅಲ್ವಾ? ಆ ಥರ ನಾವು ಸಂಬಂಧ ಇಟ್ಕೊಂಡಿದ್ದೀವಿ ರಾಜಕಾರಣದಲ್ಲಿ. ಆ ಥರ ಸಂಬಂಧ ಎಲ್ಲ ಪಕ್ಷದ ಜೊತೆ ಇರೋದ್ರಿಂದ ನಮಗೆ ಯಾವುದೇ ರೀತಿಯ ಗ್ರಾಮ ಪಂಚಾಯತಿಗೆ ಇವತ್ತು ಬಂದು ಗಲಾಟೆ ಮಾಡ್ತಕ್ಕಂಥ ಜನ ಇಲ್ಲ. ನಾವು ಇರಲ್ಲವರಿಗೆ ನಂತರ ಗೊತ್ತಿಲ್ಲ. ನಾವು ಆ ರೀತಿಯಾಗಿ
ಸುದೇವ್ ಅವ್ರ ಮೇಲೆ ಏನಾದ್ರು ಭಯನೋ ಅದು?
ಇಲ್ಲ, ಆ ತರ
ಅಂದ್ರೆ ಏನಾದ್ರು ಭಯದ ವಾತಾವರಣ ಸೃಷ್ಟಿ ಮಾಡಿದ್ರ ಸುದೇವ್ ಅವರು?
ಭಯ ಮಾಡುವಂತ ಜನವೇ ಇಲ್ಲ ನಮ್ಮ ಹತ್ರ, ಆ ಶಕ್ತಿನೂ ಇಲ್ಲ.
ಅಲ್ಲಲ್ಲ, ಸುದೇವ್ ಅವರು ಏನಾರು ಆ ರೀತಿ ಭಯದ ವಾತಾವರಣವನ್ನ ಈ ಹಿರೇಗದ್ದೆ ಭಾಗದಲ್ಲಿ ಏನಾದ್ರು ಸೃಷ್ಟಿ ಮಾಡಿದಾರ ಅಂತ?
ಇಲ್ಲ. ಇಲ್ಲ, ಪ್ರೀತಿ, ಜನರಿಗೆ ಪ್ರೀತಿ. ನಮ್ಮನ್ನು ನೋಡಿದಾಗ ಅವರಿಗೆ ಏನೋ ಒಂದು ವಿಶ್ವಾಸ, ಪ್ರೀತಿ, ಒಳ್ಳೇದು ಕಾಣಿಸುತ್ತೆ ಅನ್ನೋ ಭಾಷೆ ಅವರಿಗೆ. ನಮ್ಮಲ್ಲಿ ಯಾವ ಶಕ್ತಿ ಇದೆಯೋ ಗೊತ್ತಿಲ್ಲ. ಕೆಲವರು ಹೇಳ್ತಾರೆ ನಮಗೆ, ನೀವೇನೋ ಇದು ಹಾಕಿದ್ರಲ್ಲ ಹಿಂಗೆ, ಇದ್ರಲ್ಲಿ ಏನೋ ಶಕ್ತಿ ಇದೆಯೇನೋ ಅಂತ. ಅಂತ ಆ ಥರ ಅಲ್ಲ, ನಮ್ಮ ನೋಡಿದ್ರೆ ಆ ಥರ ಪ್ರೀತಿ ಇದೆ, ಅವ್ರು ಒಪ್ಕೊಂಡು ಹೋಗ್ತಾರೆ. ಎಷ್ಟೋ ಜನ ಸಿಟ್ಟಲ್ಲಿ ಬಂದು ಇಲ್ಲಿ ಬೈಬೇಕಂತ ಬಂದರು, ನಮ್ಮನ್ನು ನೋಡಿದ ತಕ್ಷಣ ನಾವು ಮಾಡ್ಕೊಟ್ಟಿದ್ದು ಉಂಟು. ಅವ್ರಿಗೆ ಪ್ರಾಮಿಸ್ ಮಾಡಿ ಭರವಸೆ ಕೊಟ್ಟರೆ ಆ ಟೈಮಿಗೆ ಮಾಡಿದ್ದು ಇದೆ. ಹಾಗಾಗಿ ಆ ನಂಬಿಕೆ ಇಟ್ಟಿದ್ದಾರೆ ಜನ.
ಸುದೇವ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ 25 ವರ್ಷಗಳ ಕಾಲ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಅಧ್ಯಕ್ಷರಾಗಿ ನಿಮ್ಮ ಒಂದು ಸಾಧನೆ ಏನು, ಹಿರೇಗದ್ದೆಯ ಸೊಸೈಟಿಯಲ್ಲಿ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ನೀವು ಮಾಡಿದಂತ ಕೊಡುಗೆ, ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕ್ನಲ್ಲಿ 15 ವರ್ಷಗಳ ಕಾಲ ನಿರ್ದೇಶಕರಾಗಿ, 5 ವರ್ಷ ಅಧ್ಯಕ್ಷರಾಗಿ ನೀವು ಮಾಡಿದಂತ ಕೊಡುಗೆ, ಹಾಗೆ ನಿಮ್ಮ ಒಂದು ಸುದೀರ್ಘವಾದ ರಾಜಕೀಯ ಹಾಗೂ ಸಹಕಾರಿ ಜೀವನ, ಹಾಗೆ 2028ರ ತನಕ ನಿಮ್ಮ ಒಂದೇನು ಕಾಯುವಿಕೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ತಮಗೂ ಕೂಡ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಹಿರೇಗದ್ದೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಕರಿಮನೆ PCLD ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ಹಿರೇಗದ್ದೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮಾಜಿ ಅಧ್ಯಕ್ಷರು, ಹಿರೇಗದ್ದೆ ಗ್ರಾಮ ಪಂಚಾಯಿತಿಯಲ್ಲಿ ಪ್ರಸ್ತುತ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ಸುದೇವ್ ಬೊಮ್ಮನಕೊಡುಗೆ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.